ಏಯ್ಟಿ ಸಿಕ್ಸ್ ಸರ್ ಇವರು ಅರಣ್ಯ ಇಲಾಖೆಯಿಂದ ಕೆಲಸ ಮಾಡೋಕೆ ಹಿಡಿದು ಎಂಬತ್ತಾರನೇ ಇಸ್ವಿಯಿಂದ ಮಾಡಿರೋದು.
ಹ್ಮ್.
ಕೊನೆಗೆ ನಾನು ಮಾತಾಡ್ತೀನಿ, ನನಗೆ ಇದೆಲ್ಲ ಇಷ್ಟ ಆಗಲ್ಲ.
So we can do that.
ಇದು ಅಚಾತುರ್ಯವಾಗಿ ಇವರೇ ಮಾತು ಮಾಡ್ಕೊಂಡಿರೋದು, ನನಗೆ ಇದಿಲ್ದಲೆ.
Designing
ಆದರೆ ಇವ್ರನ್ನ ಒಂದು ಸಣ್ಣದೊಂದು ಕಾಣಿಕೆ ನೀವು ಸ್ವೀಕರಿಸಿ ಇವ್ರಿಗೊಂದು ಆಶೀರ್ವದಿಸ್ಬೇಕು sir.
department endorsement resources urban development department uh, coordinate and probably keeping an extended snake handler uh, in terms of another area should not be a problem for any gram panchayat.
sir, ಇವರು ಅರಣ್ಯ ಇಲಾಖೆ ನೌಕರರು sir.
Probably I consider it as a unit of probably it is done gram panchayat wise and there's a uh, coterminous uh, jurisdiction available for a snake handler as well as the local body.
ತಮಗೆ ಇದನ್ನು ನಾನು ಮನವಿ ಪತ್ರ ಅಂತ ಕೊಡ್ತಾ ಇದ್ದೀನಿ, ದಯಮಾಡಿ ಇದನ್ನು ಪರಿಶೀಲನೆ ಮಾಡಿ.
So that should work well, and then we can sit with the additional chief secretary, uh, urban development as well as rural development, and then request them to uh, send out circulars
Hmm?
ಹತ್ತು ಕೋರಿಕೆಗಳಿದೆ.
apart from
ಹೌದು ಸರ್,
Initially,
uh, our coming steps
ಅದು ಕೋರಿಕೆ ಅಲ್ಲ ಸರ್,
C C F.
ಹ್ಮ್
ಸೌಲಭ್ಯ.
agree to that, as we are a
hmm
ಬೇಡಿಕೆನೇ ಬೇರೆ, ಸೌಲಭ್ಯನೇ ಬೇರೆ ಸರ್.
small gazetted department,
ಓಕೆ.
ಬೇಡಿಕೆ ಅಂದರೆ demand, ನಮಗೆ ಬೇಕೇ ಬೇಕು.
we have to explore possibility that wherever cabins
ಹ್ಮ್ hmm
ಸೌಲಭ್ಯ ಜಸ್ಟ್ ನೀವು ಅನ್ ಅನುಗ್ರಹಿಸಿ
problems.
Next
ಅನ್ನೋದು ಅದರ ಅರ್ಥ ಸರ್, ಅಷ್ಟೇ.
I think uh, identified
ನಾನು ನಿಮ್ಮಷ್ಟು ದೊಡ್ಡ ಹುದ್ದೆಲಿಲ್ಲ,
Back
and the
ಬೇಡಿಕೆ ಅಲ್ಲ, ಸೌಲಭ್ಯ.
back stage.
ಈ ಸೌಲಭ್ಯಗಳ ಕೊಡದಿದ್ದಂಥ ಪಕ್ಷದಲ್ಲಿ ಯಾಕೆ sir ನಮ್ಮದು ಇವತ್ತು ಇಡೀ ರಾಜ್ಯದಲ್ಲಿ ಸರ್ ಪ್ರಪ್ರಥಮ ಬಾರಿಗೆ ನನಗೆ ಹೆಮ್ಮೆ ಇದೆ, ಅರಣ್ಯ ಇಲಾಖೆಯಲ್ಲಿ P C P bar ದಿನಗೂಲಿ ನೌಕರರ ಸಂಘಟನೆ ನಾನು ಸ್ಥಾಪನೆ ಮಾಡಿದ್ದೀನಿ.
That cable, cable created purpose that, that probably we may have to take up since management programs are available, uh, the
ಇದುವರೆಗೂ ಪುಡಾರಿಗಳು, ಪುಂಡ್ರು, ಲೋಫರ್ಗಳು, ಲಫಂಗಗಳು, ಲುಚ್ಚಗಳು ಇಂಥವರೆಲ್ಲರನ್ನು ಹಾಳು ಮಾಡಿದ್ದಾರೆ. ನಾನು ಅದನ್ನು ಹೇಳ್ತಾ ಇದ್ದೀನಿ.
one one session P N
ಅವ್ರಿಗೆ ಇವ್ರ ದುಡ್ಡಿಂದ ಇವರಿಗೆ ಹತ್ತು ರೂಪಾಯಿ sir, ಅವ್ರುಗಳಿಗೆ ನೂರಾರು ರೂಪಾಯಿ ದೊಡ್ಡ ಅಮೌಂಟು, ಇವ್ರಿಗೆ ಚಿಕ್ಕ ಅಮೌಂಟು, ಈ ಥರ ಲೀಡ್ರ್ಗಿರಿ ಮಾಡಿದ್ದಾರೆ.
half an hour straight to
ಈ ಥರಕ್ಕೆಲ್ಲ ಅವಕಾಶ ಕೊಡಬಾರ್ದು. ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಓಪನ್ ಮಾಡಬೇಕು ಅಂತ ಸಂಘಟನೆ ಓಪನ್ ಮಾಡಿ ಸರ್ ಎರಡು ವರ್ಷ. ಇದನ್ನು ಕೆಲವು ಕೆಲವು ಸಿ ಸಿ ಎಫ್ ಸಾಹೇಬ್ರೆ ಹಾಸನ ಭಾಗದಲ್ಲಿ ಕಿರಾತಕರು ನನ್ನ ಮೇಲೆ ಫೈಟ್ ಮಾಡಿ ಇವಳಿಗೆ ಬಗ್ಗಲ್ಲ, ಇವಳು ನಮ್ಮ ಕಚೇರಿ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವರು ರಿಟೈರ್ಡ್ ಆಗೋವರೆಗೂ ಇದನ್ನು ಅವಾಯ್ಡ್ ಮಾಡಿ ಕೋರ್ಟ್ಗೆ ಕೂಡ ಹಾಕಿದ್ರು, ಇವರೆಲ್ಲ ಅಧ್ಯಕ್ಷರು ಇನ್ನೊಬ್ರು ಇನ್ನೊಬ್ರು ಅಂತ ಸರ್.
Uh, if any of the field officers have got any question, uh,
ಇದಕ್ಕೆ ಒಂಬತ್ತು ಹಿಯರಿಂಗ್ ನಾನು ಅಲ್ದು ನನ್ನಂತೆ ಇದನ್ನು ತಗೊಂಡು ಇವತ್ತು ಎಲ್ಲೆಲ್ಲಿ ನೊಂದಂಥ ಜನತೆ ಅವರೇ ಅಲ್ಲಲ್ಲಿಗೆ ಬಂದು ನಾನು ಕೆಲಸ ಮಾಡ್ತಿದ್ದೀನಿ ಸರ್.
they don't respond and there are vehicles.
ಇದು ಬೇಡಿಕೆ ಖಂಡಿತ ಅಲ್ಲ ಸರ್, ಇದು ಸೌಲಭ್ಯ. ಇವ್ರು ಏನು ಇದುವರೆಗೂ ವಂಚಿತರಾಗಿದ್ದಾರೆ ಸರ್, ಇದಕ್ಕೆ ನೀವು ದಯಮಾಡಿ ವೃತ್ತಾಧಿಕಾರಿಯಾಗಿ ಇದನ್ನು ಮಾಡಬೇಕು.
Okay, so over now, please uh, go ahead.
ಮತ್ತೆ ನಾನು ನಿಮಗೊಂದು ಆರ್ ಟಿ ಐನಲ್ಲಿ ಹಾಕಿದ್ದೆ ಸರ್. ಆರ್ ಟಿ ಐನಲ್ಲಿ ಹಾಕಿದಾಗ ತಾವೇನು ಮಾಡಿದ್ರಿ ಸರ್, ಸಿಕ್ಸ್ ಬಾರ್ ತ್ರೀನಲ್ಲಿ ವರ್ಗಾಯಿಸಿದ್ದೀರಾ ಕಲಬುರಗಿ ವೃತ್ತಗಳಿಗೆ ಎಲ್ರಿಗೂ ಹೊಡಿ ಅಂತ. ಆದರೆ ಅವ್ರು ಏನು ನಮಗೆ ಕೊಟ್ಟೇ ಇಲ್ಲ, ಯಾರು ಮಾಹಿತಿ ಕೊಟ್ಟಿಲ್ಲ. ಮತ್ತೆ ಇವತ್ತು ಲೇಬರ್ ಆಫೀಸ್ಗೂ ಹೋಗಿದ್ದೆ, ಆಯುಕ್ತರಿಗೂ ಕೂಡ ಕೊಟ್ಟೆ. ಇದು ಜಸ್ಟ್ ಇಲ್ಲಿ ಕೊಡಬೇಕಾಗಿರ್ಲಿಲ್ಲ, ನಾನು ಮೇನ್ ಕಚೇರಿ ಕೊಟ್ಟಿದ್ದೀನಿ ಬೆಂಗಳೂರಿಗೆ. ಆದರೆ ಇಲ್ಲಿ ಅಲ್ಲಿಗೆ ಹೋದಾಗ ಅವ್ರು ಭೇಟಿ ಮಾಡಿದಾಗ ಅದನ್ನೇ ನಾನು ಬಿಳಿ ಹಾಳೆಯಲ್ಲಿ ಒಂದು ಏನು ಇದಿಟ್ಟು ಇವ್ರ ಅಡ್ರೆಸ್ ಮಾಡಿಕೊಟ್ಟಿದ್ದೀನಿ ಸರ್. ನಿಮ್ಮ ವೃತ್ತದಲ್ಲಿ ಯಾರಿಗಾದರೂ ಒಬ್ಬರಿಗೆ ಒಬ್ಬೇ ಒಬ್ಬರಿಗೆ ಸರ್, ಏನು ಹಾಸನ ಭಾಗದಲ್ಲಿ ನಾವು ಹತ್ತಿರ ಭಾಗ ಆಗಿರೋದ್ರಿಂದ ಅಲ್ಲಿ ಇಷ್ಟು ಒಂದು ಕೆಲಸಗಳು ನಡೆದೈತೆ.
Out of this, we have three snake handlers in total small district.
ಇದು ದೂರ ಇರೋದ್ರಿಂದ ಅಂತ ಈ ಈ ನಮೂನೆಯಲ್ಲಿ ಯಾರಿಗಾದರೂ ನೀವು ಪೇಮೆಂಟ್ ಮಾಡಿದ್ದೀರಿ, ನಿಮ್ಮ ವೃತ್ತದಲ್ಲಿ ರೇಂಜ್ ಆಫೀಸರ್ಗಳು ಮಾಡಿದ್ದಾರೆ ಅನ್ನೋದಾದ್ರೆ ಒಂದೇ ಒಂದು ಹಾಳೆ ತೋರಿಸಿ ಸರ್.
I have one more than one reason for creation of the And the joke is, the
ಒಂದು ನೋಡಿ ಸರ್, ಈ ಥರ ಇದೆಯಾ ಅಂತ ನಾನು ಕೇಳಿದ್ದೀನಿ, ಇದ್ರೆ ಕೊಡಿ ಇಲ್ದರೆ ಬಿಡಿ ಅಂತ.
we had actually one snake which which we see in our house sometimes, but we realized snake every time the servants came, they say it is a cobra.
ನೋಡಿ ಸರ್, ಇದರಲ್ಲಿ ತಮಗೆ ಹಾಕಿದ್ದೀನಿ, ನೀವು ಕಳಿಸಿದ್ದೀರಾ. Six bar ತ್ರೀನಲ್ಲಿ ರಿಸೀವ್ಡ್ ಮಾಡ್ಕೊಂಡಿದ್ದೀರಾ ನಮ್ಮನ್ನ, six bar ತ್ರೀನಲ್ಲಿ cover ಕಳಿಸಿದಿರಾ. ಒಂದೇ ಒಂದು Range ಆಫೀಸಿಂದ ಒಂದು ಮಾಹಿತಿ ನೌಕರರುಗಳದ್ದು ಯಾರ್ದಾದ್ರೂ ಬಂದೈತೆ ಅಂತ ಅಂದ್ರೆ
So again, they become scared, and when they, they servant is cold, cold season starts, snake comes, people side on the side, they have such a snake somewhere in the house.
ಯಾರ್ದು ಬಂದಿಲ್ಲ ನೋಡಿ ಸರ್. ಹಾಸನ ಭಾಗದಲ್ಲಿ ಹಾಸನ ವೃತ್ತ, ನಮ್ಮ ನಮ್ಮ ಅರಣ್ಯ ಇಲಾಖೆಯಲ್ಲಿ ಇರೋದು ಹದಿಮೂರು ವೃತ್ತ, ಹದಿಮೂರು ವೃತ್ತಕ್ಕೂ ನಾನು ಮಾಹಿತಿ ಕೇಳಿದ್ದೀನಿ ಸರ್. ಪ್ರತಿ ಒಬ್ರು ಮಾಹಿತಿ ಕೊಟ್ಟವ್ರೆ. ಆದರೆ ತಮ್ಮ ಕಲಬುರಗಿ ಕಚೇರಿಯಿಂದ ಮತ್ತೆ ಬೆಳಗಾವಿಯಿಂದ ಎರಡೂ ಕಡೆಯಿಂದ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ, ಯಾವುದೇ ರೀತಿನೂ ಬಂದಿಲ್ಲ ನೋಡಿ ಸರ್.
The same time everyone in the now just like all that. So they convince them to But then it is easy to convince, but if you went back to the books of conservation uh, and they, they want to talk about snake, but should go So afternoon, I went for lunch, and then I suddenly saw in one of the bedrooms
ಇದು ಯಾವ ಭಾಗದ್ದು ನೋಡಿ ಸರ್ ನೀವೇ, Shivamogga ಭಾಗದ್ದು. ಇನ್ ಇಷ್ಟೇ ಜನ ಇದ್ದಾರೆ ಅಂತ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಇವರಿಗೆಲ್ಲ ಬ್ಯಾಂಕ್ ಥ್ರೋ amount ಹಾಕ್ತಿದ್ದಾರೆ. ಈ ಕಲ್ ಈ ಕಲಬುರಗಿನಲ್ಲಿ ಆ್ಯಂಡ್ ಬೆಳಗಾವಿನಲ್ಲಿ ಒಂದೇ ಒಂದು ನೌಕರರಿಗೂ ಕೂಡ ಒಂದು ಬ್ಯಾಂಕಿಗೆ ಅಮೌಂಟ್ ಹಾಕಿಲ್ಲ.
ನನ್ನ ಬ್ಯಾಂಕ್ ಹಾಕ್ಲಿಕ್ಕೆ ಇದು ಏನು ಬೇಕು?
a snake slithering inside.
E
E S I P F
So despite being,
ಹಾಂ.
ಏನು ಇ ಎಸ್ I ಏನು E S I P F?
uh, being a forest officer, I
ಯಾರು ಮಾತಾಡ್ತಾರೆ ಸಾಹೇಬ್ರ? ಏನು E S I P F sir?
so much about it. I must say that I was scared because suddenly it is such a small under
ಈಗ ಲೇಬರ್ಗಳಿಗೆ ನಾವು ಈಗ ಇವ್ರು ಇದಾರಲ್ಲ, ಇವರಿಗೆ ನಾವು direct ಅಕೌಂಟಿಗೆ ಹಾಕ್ಬೇಕಂದ್ರೆ ಅವ್ರಿಗೆ E S I P F amount ಮಾಡಬೇಕು, ಅವ್ರಿಗೆ ಕೊಡಬೇಕು.
ಯಾವಾಗ್ನಿಂದ ಸರ್ ಅದು E S I P M payment ಅರಣ್ಯ ಇಲಾಖೆಯಲ್ಲಿ E S I P F ಅನ್ನೋದು ಯಾವತ್ತಿಂದ ಚಾಲ್ತಿಗೆ ಬಂದೈತೆ, ಜಾರಿಗೆ ಬಂದಿರೋ ಡೇಟ್ ಯಾವತ್ತು, ಯಾರು ಅದನ್ನು ತಂದರು P C C F ಸಾಹೇಬ್ರು?
house. So what to do? And of course, we person came, and I had to put one person working there on the spot, not to move, so that they
ದಯಮಾಡಿ ಅದನ್ನ ಹೇಳಿ sir. ಹೌದು, ಇವ್ರು ಏಯ್ಟಿ ಸಿಕ್ಸ್ ಏಯ್ಟಿ ಸಿಕ್ಸಲ್ಲಿ ಅವ್ರು ಸೇರ್ಕೊಂಡು ಕೆಲಸ ಮಾಡ್ತಿದ್ದಾರೆ.
moves away from there.
ಇವತ್ತು ಅರಣ್ಯ ಇಲಾಖೆಯಲ್ಲಿ ದಾಖಲೆ ಇಲ್ಲ. ನಾನು ಸಿ ಎಮ್ R ಸಾಹೇಬ್ರನ್ನು ಕೂಡ ನಾನು ಭೇಟಿ ಮಾಡಬಲ್ಲೆ, ಒಂದು circular ಹೊರಡಿಸ್ಬಲ್ಲೆ.
So a lot of questions came in my mind, you know, how will you handle Because then they said poisonous or not, I don't snake seems so one of them And uh, thankfully, the handler came, but he fast.
ಈಗ Odisha ಸರ್ಕಾರದಲ್ಲಿ ಆಯ್ತೈತೆ, ಚಂಡೀಗಢದಲ್ಲಿ ಆಯ್ತೈತೆ, ಕರ್ನಾಟಕದಲ್ಲೂ ಮಾಡಿಸ್ಬಲ್ಲೆ. ಅವ್ರು ಏನು ಮಾಡ್ತಾರೆ, ಹತ್ತು ವರ್ಷ ಯಾರು ನಿರಂತರವಾಗಿ ಕೆಲಸ ಮಾಡಿದಾರೆ ಅವರನ್ನ ದಾಖಲೆಗೆ ಅವರು ಸಕ್ರಮತಿ ಮಾಡಿ ಅಂತ ರೆಗ್ಯುಲೈಸ್ ಮಾಡಿ ಅಂತಾರೆ. ಹಾಗಾದ್ರೆ ಇವ್ರು ಇರಲ್ಲ. ಈಗ ಕಚೇರಿ ಒಳಗೆ ತಮ್ಮ ಕಚೇರಿನಲ್ಲೇ ನೋಡಿ ಸರ್, ತಮ್ಮ ಕಚೇರಿನಲ್ಲೇ ಕೊಟ್ಟಿದ್ದೀರಿ, computer operator ಒಬ್ಬರೇ ಒಬ್ರು ಇದ್ದಾರೆ ಅಂತ ಕೊಟ್ಟಿದ್ದೀರಿ.
And uh, we said that it is
ವೃತ್ತ ಕಚೇರಿನಲ್ಲಿ ಜುಲೈ ಹದಿನೇಳರಿಂದ July ಎರಡ್ ಸಾವಿರದ ಹದಿನೇಳರ ಅಂತ್ಯಕ್ಕೆ ಒಬ್ಬ ಕಂಪ್ಯೂಟರ್ ಆಪರೇಟರ್ ಇದ್ದಾರೆ ಅಂತ.
I think I will welcome sort of semi-trained such long poisonous.
ಹಾಗಾದ್ರೆ ಇನ್ಯಾರು ಇಲ್ವಾ ಸರ್ ಈ ಕಚೇರಿನಲ್ಲಿ ಒಬ್ಬ computer operator ಬಿಟ್ರೆ?
So, I mean, having a brush with that, these, these days this manual gives me a lot of relief that this is going to be
ಹಾಗಾದ್ರೆ ಈ ನೆಡುತೋಪುಗಳಲ್ಲಿ ಇವ್ರು ಕಾಯ್ತಾ ಇದ್ರಲ್ಲಿ ಇವ್ರಿಗೆ ಗೊತ್ತಾಗಲ್ವಾ?
ಹ್ಞೂ
certainly useful to most of the people who are like me in the department has got all very much, and that we can do.
ಹ್ಞೂ
So I should be
ಹ್ಞೂ ಹ್ಞೂ okay okay okay.
for them we done the in this direction already, and uh, we are part of the state, which has a person which is present at this
ಹ್ಞೂ. okay okay, D F S ಬೆಂಗಳೂರಲ್ಲಿದ್ದಾರೆ actually. ಹಾಂ, ಹೌದು ಹೌದು ಹೌದು, ಟೈಮ್ ಇದೆ.
Thank you very much.
ನಮ್ಮ ಕಚೇರಿಲೇ ಮಾಡೋಣ. ನನ್ನ ಕಚೇರಿ ಒಂದು ಸಭಾಂಗಣ ಇದೆ, ಆ ಸಭಾಂಗಣ ಒಳ ಒಳಗೆ ಮಾಡೋಣ.
Thanks to everyone, all the departmentals, and uh, especially uh, Ramana Siddhartha General Martin also Madhav have been uh, critical in, in uh, attaining the
ಹಾಂ, ಸರಿ ಸರಿ ಸರಿ, ಮತ್ತೆ ಮಾತಾಡ್ತೇನೆ.
ಅವರೆಲ್ಲ ಹೆಚ್ಚುವರಿ ವೇತನ ಪಡೀತಿದ್ದಾರೆ ಸರ್.
postponing this.
ಈ ನೋಡಿ ಸರ್, ಇದು ಸರ್ಕಾರಿ ಆದೇಶ ಹೆಚ್ಚುವರಿ ವೇತನದ್ದು.
And thanks to all the field officers who have joined.
ಈ ಥರದ್ದು ಯಾರು ಡಿವಿಷನ್ ಆಫೀಸಲ್ಲಿ ನೀವು ಕೊಟ್ಟಿದ್ದೀರಾ ಯಾರಿಗಾರು?
Let me say that they said, take it forward, the plans for that.
ಇದು ಈ ಈ ವೃತ್ತದಲ್ಲೇ ಯಾವೊಬ್ಬ ವ್ಯಕ್ತಿಗಾದರೂ ಹೆಚ್ಚುವರಿ ವೇತನ ಕೊಡ್ತಾ ಇದ್ದೀರಾ?
We have written several letter and we have received responses uh, most of the circles demanding all the snake handlers that needs this uh, but it is not uh, shared, we share it, and uh, it will help us in planning out our way forward.
ಅಥವಾ ಆ ಥರ ಸಂಬಳ ನಮೂನೆಯಲ್ಲಿ ಕೊಡ್ತಾ ಇದ್ದೀರಾ? ಅಥವಾ ಇದು ಏನು ಹೊರಗುತ್ತಿಗೆ ಅಂತ ನೀವೇನಾಯ್ತು ನೋಡಿ ಸರ್, ಆದೇಶ ಆರ್ ಟಿ ಐನಲ್ಲಿ ತಗೊಂಡಿರೋದು ಇದನ್ನು. ಹೊರಗುತ್ತಿಗೆ ಪದ್ಧತಿ ಬಂದಿರೋದು ಯಾವಾಗ ಅಂತ. ಅದಕ್ಕಿಂತ ಬಿಫೋರ್ ನೆಡತೋಪು ಇಲ್ವೇ ಇಲ್ವಾ? ಅದಕ್ಕಿಂತ ಬಿಫೋರ್ ಅನುದಾನನೇ ಬಂದಿಲ್ವಾ ಎಲ್ಲುವೆ? ಕೇಂದ್ರ ಕಚೇರಿಯಿಂದ ಈ ಕಚೇರಿಗೆ ಅನುದಾನ ಬಿಡುಗಡೆ ಮಾಡಿಲ್ವಾ?
And I think uh, all field officers are done.
ಆ ಹಣ ಎಲ್ಲ ಎಲ್ಲೋಯ್ತು ಹಾಗಾದ್ರೆ?
Thank you so much.
ಅದಕ್ಕೆ ಯಾರ ಯಾರ ಹೆಸರಿನಲ್ಲಿ ಅದನ್ನ ಖರ್ಚು ಮಾಡಿದ್ದೀರಿ? ಇದಕ್ಕೆಲ್ಲ ಒಂದು ಮುಷ್ಕರನೇ ದೊಡ್ಡದಲ್ಲ ಸರ್. ಮುಷ್ಕರ ಕೂರ್ಬಲ್ಲೆ ನಾನು, ಮೂರು ತಿಂಗಳಾದ್ರೂ ಕೂತ್ಬಿಡ್ತೀನಿ, ಎದ್ದು ಎದ್ದಂತೂ ಹೋಗಲ್ಲ, ಕಿರ್ಚಾಡಲ್ಲ, ಗಲಾಟೆ ಮಾಡಲ್ಲ, ಕೂಗಾಡಲ್ಲ. ನಮ್ಮ ಪಾಡಿಗೆ ನಾವು ಕೂತ್ಕೊಂತೀವಿ ಒಂದು ಕಡೆ ಸೈಲೆಂಟಾಗಿ. ನಮ್ಮ ಬೇಡಿಕೆ ಅಲ್ಲ, ನಮ್ಮದು ಏನು ಸರ್ ಸೌಲಭ್ಯ. ಬೇಡಿಕೆನೇ ಬೇರೆ, ಸೌಲಭ್ಯನೇ ಬೇರೆ, ಮುಷ್ಕರನೇ ಬೇರೆ, ನಿಂತು ಮನವಿ ಕೊಟ್ಟು ಮಾತಾಡ್ತಿರೋದೇ ಬೇರೆ. ಅದನ್ನು ನಾನು ಎಲ್ಲ ಇವರೆಲ್ಲ ಹೇಳಿದರು ನಮ್ಮ ರೇಂಜರ್ ಹತ್ರ ಹೋಗಬೇಕು ಸರ್. ಅದಕ್ಕಿಂತ ಬಿಫೋರು ನೋಡಿ, ಇವ್ರನ್ನ ಎರಡು ಸಾವಿರದ ಐದನೇ ಇಸ್ವಿಯಿಂದ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಬಂದವ್ರೆ, ಮೊನ್ನೆಯಿಂದ ಕೆಲಸದಿಂದ ತೆಗೆದವ್ರಂತೆ, ನೀನು ನೆಡುತೋಪು ಅವಧಿ ಮುಗೀತು ಅಂತ. ಹಾಗಾದರೆ ಎರಡು ಸಾವಿರದ ಐದರಿಂದ ಇದು ಮೊನ್ನೆ ಮುಗೀತಾ ನೆಡುತೋಪು ಅವಧಿ? ಈಗ ಒಂದು ರೇಂಜರ್ಗೆ ಒಂದು ರೇಂಜರ್ದು ಚೇ ಅಲ್ಲಿ ಅವಧಿ ಮುಗೀತು ಅಂದರೆ ನಾವು ಸೀದಾ ಮನೆಗೆ ಹೋಗ್ಬಿಡ್ತಾರೆ, ಮತ್ತೆ ಯಾವ ಇದಕ್ಕೂ ಹೋಗೋದೇ ಇಲ್ವಾ ಅವರು? ಬೇರೆ ರೇಂಜಿಗೆ ಹೋಗೋದೇ ಇಲ್ವಾ? ಯಾಕೆ ಸರ್ ಈ ತಾರತಮ್ಯ? ಈಗ ಅದು ಎರಡು ಸಾವಿರದ ಐದರಿಂದ ದುಡ್ದವ್ರೆ, ಈಗ ಅದನ್ನೇ ಅಟ್ಯಾಚ್ಮೆಂಟ್ ಆಗಿದ್ದಾರೆ. ಇವ್ರಿಗೆ ಸಾಯ್ಬೇಕು. ಇವ್ರು ಹಂಗಂತಿದ್ರು ಸೂಸೈಡ್ ಮಾಡ್ಕೋತೀನಿ ಅಂತ, ಅದೆಲ್ಲ ಹಳೇದು. ಬಾಟ್ಲಿ ಹಿಡ್ಕೊಂಡು ಕೂತ್ಕೊಳ್ಳೋದು, ಸೂಸೈಡ್ ಮಾಡ್ಕೊಳ್ಳೋದು, ಸತ್ ಸತ್ತೋದು ಯಾವನು ಸತ್ತೋತಾನು ಹೋಗ್ಲಿ, ಇನ್ನು ಅವನಿಗೆ ಸಾವು ಬಂದಿರ್ತದೆ ಹೋಗ್ತಾರೆ. ಇದ್ದು ಹೋರಾಟ ಮಾಡಬೇಕು, ಹೋರಾಟ ಮುಖ್ಯ ಅಲ್ಲ ಇದಕ್ಕೆ, ನಿಂತು ಮನವಿ ಮಾಡ್ಕೊಬೇಕು. ನಾನು ಅದೇ ಸರ್ ಕೆಲಸ ಮಾಡ್ತಾ ಇರೋದು. ದಯಮಾಡಿ ನೋಡಿ, ಬೇರೆ ಸರ್ಕಲಲ್ಲೂ ನಾನು ಹದಿಮೂರು ಸರ್ಕಲ್ಗೂ ನಾನು ಭೇಟಿ ಕೊಡ್ತಾ ಇದ್ದೀನಿ ಸರ್, ನನ್ನ ಕೈಯಿಂದ ಕೊಡ್ತಿದ್ದೀನಿ. ನಾನು ಕೂಲಿ ನಾಲಿ ಮಾಡಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ನನ್ನ ಕೈ ಸ್ವಂತ ದುಡ್ಡಿನ ನಾನು ಹಾಕೊಬಂದು ಹೋರಾಟ ಮಾಡ್ತಾ ಇದ್ದೀನಿ. ಏನು ಅಧಿಕಾರಿಗಳ ಗಮನ ಸೆಳೀತಿದ್ದೀನಿ. ರೇಂಜ್ ಆಫೀಸರ್ಗಳು ನಿಮ್ಮವರೆಗೂ ಬರಕ್ಕೆ ಬಿಡ್ತಾ ಇಲ್ಲ, ನಿಮ್ಗೆ ಯಾರು ಮಾಹಿತಿನೇ ಕೊಡ್ತಾ ಇಲ್ಲ. ನೋಡಿ ಪಾಪ ನೀವು ಏನು ಮಾಡಿದಿರಿ, ಹಾಕಿದ್ರಿ ಯಾವುದೋ ಒಂದು ಆರ್ ಟಿ ಐದು ಬಂದೈತೆ, ನಿಮ್ದು ಇಷ್ಟು ವಿಭಾಗಗಳಿದೆ, ಇಷ್ಟು ರೇಂಜ್ ಇದೆ, ಯಾವುದೋ ಒಂದು ಆರ್ ಟಿ ಐ ಬಂದೈತೆ, ಸಿಕ್ಸ್ ಬಾರಲ್ಲಿ ಹಾಕಿದ್ರಿ, ನಿಮ್ಮ ಮುಗೀತು ಕೆಲಸ. ಇದು ಬಂದೈತೆ ಅಂತ ತಿಳಿಸೋದೇ ನಾನು ಬಂದು ತಿಳಿಸ್ಬೇಕು. ನೀವೇನು ತಿಳ್ಕೊಂಡಿರ್ತೀರಿ, ಆ ಹುಡುಗಿಗೆ ಹೋಗಿದೆ, ಯಾವುದೋ ಒಂದು ವ್ಯಕ್ತಿ ಹಾಕಿರ್ತಾಳೆ, ಅದು ಹೋಗೈತೆ ಅಂತ ಜಸ್ಟ್ ನಾನು ಸುಮ್ಮನಾಗ್ಬಿಡ್ತೀನಿ.
ಅದೇ ತೊಗೊಳಕ್ಕೆ ಬರಂಗಿಲ್ಲ ನಮ್ಗೆ. ನಮಗೆ ತೊಗೊಳಕ್ಕೆ ಬರ್ತದ, ಅವ್ರು ಮಾತಾಡ್ತಾರೆ.
ನಾನು ನಾನು ನೀವು ಸುಮ್ಮನಾಗ್ತೀರಾ, ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ನಾವು ಕಂಟಿನ್ಯೂಸ್ ನಾವು ಕಂಟಿನ್ಯೂಸ್ ಆಗಿ ಇದ್ದವ್ರಿಗೆ ಇಟ್ಕೊಳಕ್ಕೂ ಆಗಲ್ಲ, ಅವ್ರಿಗೂ ಇಟ್ಕೊಳಕ್ಕೆ ಆಗಲ್ಲ.
ಇದನ್ನು ಆಯೋಗದ ಕೋರ್ಟ್ಗೂ ಕೂಡ ಹಾಕಿದ್ದೀನಿ. ಅಲ್ಲ, ಅಲ್ಲಿ ಆಯೋಗದ ಕೋರ್ಟ್ಗೆ ಹೋಗಿ ನಾನು ಸಿಕ್ಸ್ ಬಾರ್ ತ್ರೀನಲ್ಲಿ ನೈನ್ಟೀನ್ ಬಾರ್ ತ್ರೀನಲ್ಲಿ ಖರ್ಚು ಮಾಡಿ ನಾನು ಬೆಂಗಳೂರು ಗಂಟ ಓಡಾಡಿ, ಅದು ದೊಡ್ಡ ವಿಷಯ ಅಲ್ಲ ಸರ್. ಕೋರ್ಟು ಕಚೇರಿ ತಿರ್ಗೋದು ಹತ್ತು ಹದಿನೈದು ದಿವಸ, ಅದನ್ನೂ ಕೂಡ ನಮ್ಮ ಅಧಿಕಾರಿಗಳು ಅನುಷ್ಠಾನಗೊಳಿಸಲ್ಲ, ಹಂಗೆ ಪೆಂಡಿಂಗಲ್ಲಿ ಇಟ್ಬಿಡ್ತಾರೆ, ಹಿಂಗೆ ಹಿಂಗೆ ಆಡ್ಕೊಂಡು ಕಂಟೆಂಪ್ಟ್ ಹೋಗ್ಬಿಡ್ತಾರೆ ಅಂತ. ಆ ಕಂಟೆಂಪ್ಟ್ ಅವಧಿ ಮುಗಿದ ಮೇಲೆ ನಿಮ್ಗೆ ಏನು ಬರಲ್ಲ, ಡಿ ಪಿ ಆರಿಗೆ ಬರದೆ ಇಲ್ಲ, ಆ ಡಿಪಾರ್ಟ್ಮೆಂಟಿಗೆ ಬರದೆ, ಮತ್ತೊಂದಕ್ಕೆ ಬರದೆ, ಮೊದಲೊಂದಕ್ಕೆ ಬರದೆ ಅಂತ ಹೇಳ್ಬಿಟ್ಟು ಅಲ್ಲೇ ಟೈಮ್ ಕಿಲ್ ಮಾಡಿಬಿಡ್ತಾರೆ. ಅದಕ್ಕೆ ಕೋರ್ಟಿಗೆ ಹೋದನ್ ಸೋತನ್ ಸತ್ತಂಗೆ, ಸತ್ತನ್ ಗೆದ್ದಂಗೆ ಅನ್ನೋದು, ಗೆದ್ದನ್ ಸೋತಂಗೆ, ಸೋತನ್ ಸತ್ತಂಗೆ. ಇದನ್ನ ನಾನು ನಿಮ್ಗೆ ತಿಳಿಸ್ಲಿಲ್ಲ ಅಂದ್ರೆ ನೀವು ಬಂದೈತೆ ಅಂತ ತಿಳ್ಕೊತಿದ್ರಿ ಅಲ್ವಾ?
ಅಲ್ವಾ ಸರ್? ನೋಡಿ, ಯಾವುದು ಬಂದಿಲ್ಲ. ಇಷ್ಟು ನೋಡಿ, ನಿಮ್ಗೆ ಏನು ಕಲಬುರಗಿ ವೃತ್ತದಲ್ಲಿ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು ಇದು ನಾಲ್ಕು ಡಿವಿಷನ್ ಐತೆ. ನಾಲ್ಕರಲ್ಲಿ ಒಂದು ಮೂರು ಎರಡು ಐದು ಸಬ್ ಡಿವಿಷನ್ ಐತೆ. ಸಬ್ ಡಿವಿಷನಲ್ಲಿ ಒಂದು ಎಷ್ಟು, ಒಂದು ಎರಡು ಒಂದು ಮೂರು ಇದು ಇದರಲ್ಲಿ ವಲಯಗಳಿದ್ದಾವೆ. ಇದರಲ್ಲಿ ಯಾವುದ್ರಲ್ಲಿ ಆ ಥರ ಮೇಂಟೈನ್ ಮಾಡಿದ್ದೀರಿ ಸರ್? ದಯಮಾಡಿ ನಾನು ಸಂಘಟನಾ ವತಿಯಿಂದ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ತೋರಿಸಿ ಸರ್. ಯಾರಿಗೆ ಅಮೌಂಟ್ ಕೊಟ್ಟಿದ್ದೀರಾ, ಯಾರಿಗೆ ಸಂಬಳ ಹಾಕಿದ್ದೀರಾ, ಎಷ್ಟು ಅನುದಾನ ಬಂತು, ಅದು ಯಾರಿಗೆ ಖರ್ಚು ಐತೈತೆ, ಎಲ್ಲಿ ಖರ್ಚು ಮಾಡ್ತಿದ್ದಾರೆ?
ಇದು ನನ್ನ ನನಗಿಂತ ಡಿ ಎಫ್ ಹತ್ರ ನೀವು ಮಾತಾಡ್ತೀರಿ.
ನನಗೆ ಡಿ ಎಫ್ ಮೇಲೆ ನಂಬಿಕೆ ಇಲ್ಲ ಸರ್. ಮೇಯ್ನ್ ನನ್ ನನಗೆ ಇಲಾಖೆಯಲ್ಲಿ ಕೆಲವು ಅರಣ್ಯಾಧಿಕಾರಿಗಳು ಆ್ಯಂಡ್ ಡಿ ಸಿ ಎಫ್ ಅವರೇ ಈ ನೌಕರರುಗಳನ್ನ ಈ ಸ್ಥಿತಿಗೆ ಬರೋಕ್ಕೆ ಕಾರಣ. ಸಿ ಸಿ ಎಫ್ ಅಂತೂ ಖಂಡಿತ ಅಲ್ಲ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ವೃತ್ತಕ್ಕೆ, ಈಗ ನಿಮ್ಮ ವೃತ್ತಕ್ಕೆ ನಾಲ್ಕು ಜಿಲ್ಲೆಗೆ ಒಂದು ಸರ್ಕಲ್ ಕೊಟ್ಟವ್ರೆ. ಬೆಳಗಾವಿನಲ್ಲಿ ಬಾಗಲಕೋಟೆ ಆ್ಯಂಡ್ ಬೆಳಗಾವಿ ಎರಡು ವೃತ್ತಕ್ಕೆ ಎರಡು ಜಿಲ್ಲೆಗೆ ಒಂದಿದೆ. ಬಳ್ಳಾರಿನಲ್ಲಿ ಚಿತ್ರದುರ್ಗ, ಬಳ್ಳಾರಿ, ಅವಕ್ಕೆ ದಾವಣಗೆರೆ ಮೂರಕ್ಕೆ ಒಂದು ಸರ್ಕಲ್ ಕೊಟ್ಟವ್ರೆ. ಸರ್ಕಲಿಗೆ ಹೋಗಿ ಒಂದು ವೃತ್ತಾಧಿಕಾರಿನ ನಾನು ಅದಕ್ಕೆ ಬರುವಾಗಲೇ ಗರ್ಭಗುಡಿ ದೇವಸ್ಥಾನದಿರೋದು ಪೂಜಾರಿಗಳು ಕೊಡ್ತಾ ಇಲ್ಲ ಸರ್, ದೇವರು ಕೊಡ್ತಾ ಇದ್ದಾರೆ. ಪೂಜಾರಿಗಳು ದೇವ್ರ ಗಮನಕ್ಕೆ ಯಾರು ತರ್ತಾ ಇಲ್ಲ. ಭಕ್ತಾದಿಗಳು ದೂರ ನಿಂತ್ಕೊಂಡಟ್ಟಿಗೆ ದೇವ್ರು ನೋಡ್ಬೇಡ, ಹೋಗು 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 ಅಂತ ಪೂಜಾರಿ ತಳ್ತಾವ್ರೆ ಸರ್. ಈ ಪೂಜಾರಿ ಯಾರು ಅಂತ ಅಂದ್ರೆ R F and D C F. ನಿಮ್ಮೂರಿಗೂ ಬಿಡ್ತಾನೆ ಇಲ್ಲ. ನಿಮ್ಮ ಗಮನಕ್ಕೆ ತರೋರು ಯಾರು ಸರ್? ಗರ್ಭಗುಡಿ ಬಾಗ್ಲಾಗ್ತಿದ್ದೀವಿ, ಲೇಟ್ ಆಯ್ತು ಲೇಟ್ ಆಯ್ತು, ಮಂಗಳಾರತಿ ತಗೊಳ್ಳಿ, ಕಾಣಿಕೆ ಹಾಕಿ ಹೋಯ್ತಾ ಇರಿ. ಅದು ಅದು ಇದಕ್ಕೆ ಎಕ್ಸಾಂಪಲ್ ಸರ್. ಇಷ್ಟೇ, ಹೋಗಿ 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 ಅಂತ.
Prabha, what is the solution ಈಗ?
ಈಗ ನಮಗೆ ಸರ್, ನಮಗೆ ಪ್ಲಾಂಟೇಶನ್ ವಾಚರ್ಸ್ ಅಂದ್ರೆ ಪ್ಲಾಂಟೇಶನ್ ಕೆಲಸಗಾರರು ಅಂತ ಇದ್ರ ಇರ್ತಾರಲ್ಲ ಸರ್, ಆ ಸಂಬಂಧಪಟ್ಟಿದ್ದು ಕೆಲಸಗಾರರು ಕಾ- ನಮ್ಮ ಇವ್ರು ಕಾಂಟ್ರಾಕ್ಟರ್ ಥ್ರೂ ಆಗ್ತಾರೆ ಸರ್.
ಹ್ಞೂ
ನಮ್ಮ ಡಿಪಾರ್ಟ್ಮೆಂಟ್ಲಿ ನಾವು ಡೈರೆಕ್ಟಾಗಿ ಮಾಡಂಗಿಲ್ಲ ಸರ್. ಅದು ಅವ್ರು ತಗೋತಾರೆ, ಹೈಯರ್ ಮಾಡ್ತಾರೆ, ಅವ್ರು ಮಾಡ್ತಾರೆ ಸರ್. ಅದು ಪೇಮೆಂಟ್ ಮಾಡೋದನ್ನು ಅವ್ರು ಮಾಡ್ತಾರೆ ಸರ್. ಹಾಗಾಗಿ ನಮಗೇನಾದರೂ ನಾವು ಮಾಡ್ಬೇಕಂದ್ರೆ ನಮಗೆ E S I E P F ಇದ್ದರೆ ನಾವು ಮಾಡ್ಬೋದು. ನಾವು ಲಾಸ್ಟ್ ಟೈಮ್ ಆ ರೀತಿ ಪಿ ಸಿ ಸಿ ಎಫ್ ಸಾಹೇಬ್ರಿಗೆಲ್ಲ ಬರ್ದಿದ್ದೇವೆ ಸರ್, ಬರ್ದಿದ್ದೇವೆ ನಾವು ಆ ಥರ.
ಇದು ನಮಗೆ ಆ ಥರ ಇದೆಯಾ?
ನಾವು ಎಷ್ಟು ಇಷ್ಟು ವಾಚರ್ಸ್ ಇದ್ದಾರೆ, ಇವ್ರಿಗೆ ಇಷ್ಟು.
ನಾವು ಕಾಂಟ್ರಾಕ್ಟ್ ಮೂಲಕನೇ ಪೇಮೆಂಟ್ ಮಾಡ್ತೀವಿ.
ಹೌದು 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 ಹೌದು.
ಹಾಂ, ಕಾಂಟ್ರಾಕ್ಟ್ ಅವರೇ ಮಾಡ್ತಾರೆ ಸರ್.
ನಿಮಗೇನು ನೇರವಾಗಿ ಪೇಮೆಂಟ್ ಮಾಡ್ತಾ ಇಲ್ಲ,
ಇಲ್ಲ
ಇಲ್ಲ ಸರ್,
ಇದು ಮುಗೀತಲ್ವಾ?
ಸರ್.
ಸರ್ ಒಂದು ನಿಮಿಷ, ನೀವು ಮಾತಾಡ್ಬೇಡಿ, ಒಂದು ನಿಮಿಷ, ಯಾರು ಮಾತಾಡ್ಬೇಡಿ, ಯಾರು ಮಾತಾಡ್ಬೇಡಿ.
ಸಂಬಳ ಕೊಡ್ತಾರೆ ಸರ್. ಹೆಸರೇ ನಮಗೆ ಒಬ್ಬರು ಮಾತಾಡ್ರಿ, ಯಾರು ಮಾತಾಡ್ರಿ.
ಇದು ನೀವು ಇದು ಕೇಳೋ ಕ್ವಶನ್ ಇಲ್ಲ. ಇವರು ಈಗ ಈಗ ತಾನೇ ನಾನು ಆರ್ ಟಿ ಐನಲ್ಲಿ ತೆಗೆದಿರುವಂತಹ ಯಾವುದು ಹೊರಗುತ್ತಿಗೆ ಬರ್ತೈತಿ, ಯಾವಾಗ ಬಂತು ಅನ್ನೋದನ್ನ ಇವ್ರ ಕೈಗೆ ಕೊಟ್ಟಿದ್ದೀನಿ. ಇದು ಐದು ವರ್ಷದ ಮಾತ್ರ ಹೇಳ್ತಿದ್ದಾರೆ. ಈ ಎಂಬತ್ತಾರನೇ ಇಸ್ವಿ ಅಂದ್ರೆ ಎಷ್ಟು ವರ್ಷ ಆಯ್ತು ಸರ್ ಅವ್ರಿಗೆ? ಎರಡ್ ಸಾವಿರದ ಹದಿನೇಳರ ಸೆಕೆಂಡ್ ಬರೋಣ. ಎರಡ್ ಸಾವಿರದ ಹದಿನೇಳು ಏಳು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ ಸರ್ಕಾರಿ ಆದೇಶ ಆಗಿರೋದು, ಅನುಷ್ಠಾನಗೊಳಿಸಿರೋದು ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ. ಏಳು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ ಇದು ಆದೇಶ, ಅರಣ್ಯ ಇಲಾಖೆಗೂ ಕೂಡ ಹೊರಗುತ್ತಿಗೆನ ಅಪ್ಲೈ ಮಾಡಿ ಅಂತ. ಆ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಹದಿನೇಳರಲ್ಲಿ ಇದು ಜಸ್ಟ್ ಅನುಷ್ಠಾನಗೊಳಿಸಿರೋದು. ಈ ಕಾಂಟ್ರಾಕ್ಟ್ ಗುತ್ತಿಗೆದಾರರಿಗೆ ಅವನು ಟೆಂಡರ್ ಹಾಕಬೇಕು, ಅವನು ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು, ವಿದ್ಯಾರ್ಹತೆಗೆ ತಕ್ಕಂತೆ ಅವರನ್ನ ಕಾಲ್ ಮಾಡಬೇಕು, ಅವರನ್ನ ಇಂಟರ್ವ್ಯೂ ಮಾಡಬೇಕು. ನೀನು ಈ ಡಿವಿಷನಲ್ಲಿ ಈ ಇದಕ್ಕೆ ನೀನು ಯೋಗ್ಯತೆ ಆಗಿದೆಯಾ, ನೀನು ಡಿ ಗ್ರೂಪ್ಗೆ ಸಿ ಗ್ರೂಪ್ಗೆ ಅಂತ ಅವನೊಂದು ನೇಮಕಾತಿ ಆದೇಶ ಕೊಟ್ಟು ತಮ್ಮ ತಮ್ಮ ಕಚೇರಿಗಳಿಗೆ ನಿಯೋಜನೆ ಮಾಡಬೇಕು. ಇಷ್ಟು ಜನದಲ್ಲಿ ಯಾರಿಗಾರು ಇದೆಯಾ ಸರ್ ಅದು ನೇಮಕಾತಿ ಆದೇಶ ಏನಾದ್ರು ಕೊಟ್ಟವ್ರ?
ಮತ್ತೆ ಪಾರ ಅದಕ್ಕಿಂತ ಮೇಲಾಗಿ ಒಬ್ಬ ಗುತ್ತಿಗೆದಾರ ಅಂದರೆ ಯಾವತ್ತಾದ್ರೂ ಕೆಲಸ ಹೇಳ್ತಿದ್ದಾನ ಎಲ್ಲಾದರೂ ಒಂದು? Just guard and forest. Ranger ಹೇಳಲ್ಲ, ರೇಂಜರ್ಗೂ ಕೂಡ ಇವ್ರ ಕಾಂಟ್ಯಾಕ್ಟ್ಗಳಿಲ್ಲ. ಫಾರೆಸ್ಟು ಮತ್ತು ಗಾರ್ಡು ಅವರು ಸರ್ಕಾರಿ ಸಂಬಳ ತಗೊಂಡು ಎಲ್ಲ ಇದು ಒಂದು ಇವ್ರಿಗೆ ಒಂದು ಯೂನಿಫಾರ್ಮ್ ಇಲ್ಲ. ನಾನು ಕೊಡಿಸ್ತೀನಿ ಬೇಕಿದ್ರೆ ಮನಸ್ಸು ಮಾಡಿದರೆ. ಇವ್ರು ಐದುನೂರು ರೂಪಾಯಿ ಬೈಲಾ ನಿಯಮದ ಪ್ರಕಾರ ಐದುನೂರು ರೂಪಾಯಿ ಸಂಘಟನೆಗೆ ತಗೊಂತ ಇದ್ದೀನಿ. ನಾನು ಬೇಕಾದ್ರೆ ಕೊಡಿಸ್ಬಲ್ಲೆ ಇವ್ರಿಗೆ ಒಂದೊಂದು ಜೊತೆನ. ಒಂದು ಡಿಪಾರ್ಟ್ಮೆಂಟಿಂದ ಒಬ್ಬರ ಒಬ್ಬರಿಗೆ ಒಂದು ಯೂನಿಫಾರ್ಮ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿಲ್ವಾ ಸರ್ ಇವರು? ನಮ್ಮನೆ ಕಸ, ನಿಮ್ಮ ನಮ್ಮನೆ ಅಂತಲ್ಲ, ಅಧಿಕಾರಿಗಳು ಮೇಲಾಧಿಕಾರಿಗಳು ಅವ್ರ ಮನೆ ಪಾತ್ರೆ ತೊಳೆಯೋರಿಗೆ ಕಸ ಗುಡ್ಸೋರಿಗೆ ಒಂದು ವರ್ಷಕ್ಕೆ ಒಂದು ಜೊತೆ ಬಟ್ಟೆ ಕೊಡ್ತಾರೆ ಸ್ವಂತ ದುಡ್ಡಲ್ಲಿ. ಅಟ್ಲೀಸ್ಟ್ ಇವರು ರೇಂಜ್ ಆಫೀಸಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಜೊತೆ ಬಟ್ಟೆ, ಖಾಕಿ ಬಟ್ಟೆ. ಸರ್, ಇದೊಂದು ವೃತ್ತದಲ್ಲಿ ನನಗೆ ಗೊತ್ತಿಲ್ಲ, ಬೇರೆ ವೃತ್ತದಲ್ಲಿ ದನಗಾಯಗಳು ಗುರಿಗಾಯಿಗಳು ಹೊಡೆದು ತೊಡೆ ತೊಡೆನೆ ತೆಗೆದವ್ರೆ ನೌಕರರುಗಳದು. ಇವರು ಏನು ನಂದೇ ನಮ್ಮ ಅಪ್ಪಂದೇ ತೋಟ ಅನ್ನಂಗೆ ಓಡೋಗ್ಬಿಡ್ತಾರೆ ಕಾಯೋದಕ್ಕೆ ಬಿಡಿಸೋದಕ್ಕೆ, ಬಡ್ದು ಹೋಗ್ತಾರೆ ಅವರು. ಎಷ್ಟೋ ಅಂಗವಿಕಲರಾಗವ್ರೆ. ಅದು ಬೇರೆ ವೃತ್ತಕ್ಕೆ, ಇಲ್ಲಿಗೆ ಬೇಡ. ಇವ್ರಿಗೆ ಹೇಳಿದ್ದು ಜಸ್ಟ್ ನೀವು ಕೇಳಿದ ತಕ್ಷಣ ಇವ್ರು ಕ್ಲಾರಿಫಿಕೇಶನ್ ಏನು ಕೊಟ್ಟರು ಅಂದರೆ, ಗುತ್ತಿಗೆದಾರ ಯಾರು ಗುತ್ತಿಗೆದಾರ ಅವ್ರ ಮುಖ ನೋಡಿದಾರ? ಯೂನಿಫಾರ್ಮ್ ಕೊಟ್ಟಿದ್ದಾನ ಅವನೇನಾದ್ರೂ? ಗುರುತಿನ ಚೀಟಿ ಕೊಟ್ಟಿದ್ದಾನ ನನ್ನ ಕಡೆಯವನು ಗುತ್ತಿಗೆದಾರ ಅಂತ? ಇವ್ರು ಏನಾದ್ರು ನೆಡ್ತೋಪ್ನಲ್ಲಿ ಸತ್ರೆ ಯಾರು ಸರ್ ಹೊಣೆ? ಈಗ ಆರ್ ಆರ್ ಟಿ ಹುಡುಗ ಕೊಡಗು ವೃತ್ತದಲ್ಲಿ ಒಂದು ವಿರಾಜಪೇಟೆನಲ್ಲಿ ಹೋಯ್ತು, ಯಾರು ಹೊಣೆ? ಅವ್ರ ತಂದೆ ತಾಯಿಗೆ ಏನೋ ಒಂದು ಸಂಘಟನೆ ಮುಖಾಂತರ ಹೋರಾಟ ಮಾಡಿ ಕಾಂಪನ್ಸೇಷನ್ ಕೊಡಿಸ್ಬೋದು, ಮಗನ್ ಕೊಡ್ಸೋಕ್ಕಾಗುತ್ತಾ? ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಒಬ್ಬೊಬ್ಬರೇ ಮಕ್ಕಳು ಈಗ ಇರೋದು. ಈಗ ಈಗಿನ್ನೂ ಡಿಗ್ರಿ ಮುಗಿಸ್ತಾರೆ, ಪಿ ಯು ಸಿ ಫೇಲ್ ಆಯ್ತವೆ. ಇವರು ಅದನ್ನೇ ಅರ ಅರಣ್ಯ ಅಧಿಕಾರಿಗಳು ಅದನ್ನೇ ಎನ್ಕ್ಯಾಶ್ ಮಾಡ್ಕೊಬಿಡ್ತಾರೆ, ಕಾಯ್ಕೊಂಡು ಕೂತಿರ್ತಾರೆ. ಬಾಪ ಬಾಪ ಅಲ್ಲಿ ಮಣ್ಣು ತುಂಬು ಇಲ್ಲಿ ಮಣ್ಣು ತುಂಬು ಅಂತ ಕೊಡುವಾಗ ಐದು ಸಾವಿರ ಕೊಡ್ತಾರೆ, ಇವತ್ತು ಐದು ಸಾವಿರ ನಾಳೆ ಐವತ್ತು ಸಾವಿರ, ಇವುಗಳೆಲ್ಲ ಅಷ್ಟೇ. ಇವತ್ತೂ ಪರ್ಮನೆಂಟ್ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ದಾಖಲೆನೂ ಇಲ್ಲ. ನೀವು ಐದು ವರ್ಷದ ಬಿಡಿ ಸರ್, ಐದು ವರ್ಷದ ನಾನು ಹೋರಾಟ ಮಾಡಬಲ್ಲೆ, ನಾನು ಮಾಡ್ತೀನಿ. ಐದು ವರ್ಷಕ್ಕಿಂತ ಬಿಫೋರ್ ಹದಿನೇಳರಿಗಿಂತ ಮುಂಚೆ ಹೇಳಿ ಸರ್ ದಯಮಾಡಿ. ನೀವು ಐದು ವರ್ಷದಲ್ಲಿ ನೀವು ಇಲ್ಲಿ ಇರಲ್ಲ, ಆದರೆ ನೀವು ಇರಲ್ಲ ಅಂತಂದ್ರೆ ಈಗ ನೀವು ಸಿ ಸಿ ಎಫ್ ಆಗಿದ್ದೀರಾ, ನೀವು ನಿವೃತ್ತಿ ಆಗ್ತಿರೋ ಟ್ರಾನ್ಸ್ಫರ್ ಆಗ್ತಿರೋ ಕಡತಗಳನ್ನೇ ಸಮೇತ ತಗೊಂಡು ಹೋಗಲ್ಲ, ಎಲ್ಲ ಬಿಟ್ಟು ಬಿಟ್ಟು ಹೋಗ್ತೀರಾ. ನೆಕ್ಸ್ಟ್ ಇನ್ನೊಬ್ರು ಆಚಾರ ತಗೊಂತಾರೆ ಅಲ್ವಾ? ಅದು ಯಾವ್ದಾದ್ರು ಒಂದಿದ್ರೆ ತೋರಿಸಿ ಸರ್. ನಾನು ಸಂಘಟನೆಯಿಂದ ನಿಮಗೆ ಮಾಡ್ತಿರುವಂಥ ಮನವಿ. ಮತ್ತು ನಾನೇನು ಡೈರೆಕ್ಟ್ ಯುದ್ಧ ಮಾಡ್ತಿಲ್ಲ, ಸು ಯುದ್ಧ ಸಾರ್ತಾ ಇಲ್ಲ. ಇವ್ರು ಯಾರೂ ನನ್ನವರಲ್ಲ ಸರ್, ನನ್ನ ಭಾಗದವ್ರು ಫಸ್ಟೇ ಅಲ್ಲ. ನಾನು ಇಲ್ಲಿಗೆ ಬಂದು ರಾತ್ರಿ ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ಸರ್ ನಾನು ಮನೆ ಬಿಟ್ಟಿದ್ದು. ಎರಡು ಗಂಟೆಯಿಂದ ಇಲ್ಲಿ ಒದ್ದಾಡ್ಕೊಂಡು ರಿಸರ್ವೇಷನ್ ಮಾಡಿಸಿದ್ವಿ, ಸೀಟ್ ಸಿಗ್ನಿಲ್ಲ. ಹ್ಯಾಂಡಿಕ್ಯಾಪ್ ಬೋಗಿನಲ್ಲಿ ಒಬ್ಬ ಗಾರ್ಡ್ ಬಂದು ನೋಡಿ, ಓ ನೀವು ಈ ಹೋರಾಟಕ್ಕೆ ಹೋಗ್ತಿರಲ್ಲ, ಹ್ಯಾಟ್ಸ್ ಆಫ್, ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಒಂದು ಜಾಗ ಕೊಟ್ಟರು ಸರ್. ಅದರಲ್ಲಿ ಕೂತ್ಕೊಂಬಂದಿದ್ದೀನಿ ಇವ್ರುಗಳ ಸಲುವಾಗಿ. ಯಾರ ಹತ್ರನೂ ನಾನು ಇದುವರೆಗೂ ಹತ್ತು ರೂಪಾಯಿ ಇಸ್ಕೊಂಡಿಲ್ಲ ಸರ್. ಐದುನೂರು ರೂಪಾಯಿ ಮೆಂಬರ್ಶಿಪ್ ಫೀಸ್ ಆಗಿದ್ದಾರೆ. ಮತ್ತೆ ಇನ್ನೊಂದು ತಾಕೀತು ಮಾಡ್ತಾರಂತೆ ಅರಣ್ಯ ಅಧಿಕಾರಿಗಳು, ನೀವೇನಾದ್ರೂ ಯಾವ್ದಾದ್ರು ಸಂಘಟನೆಗೆ ಹೋದ್ರೆ ನಿಮ್ಮನ್ನ ಕೆಲಸದಿಂದ ತೆಗಿತೀವಿ. ಅದನ್ನು ಬರ್ದಿದ್ದೀನಿ ಮನವಿ ಪತ್ರದಲ್ಲಿ. ಹಾಗಾದ್ರೆ ರೇಂಜರ್ ಅಸೋಸಿಯೇಷನ್ ಯಾಕೈತೆ, ಗಾರ್ಡ್ ಅಸೋಸಿಯೇಷನ್ ಯಾಕೈತೆ, ಫಾರೆಸ್ಟ್ ಅಸೋಸಿಯೇಷನ್ ಯಾಕೈತೆ? ಯಾಕೆ ಅವ್ರಿಗೆ ಸರ್ಕಾರಿ ಸಂಬಳ ಬರ್ತಾ ಇಲ್ವಾ? ಕೆ ಇ ಟಿಗಳೆಲ್ಲ ಇಲ್ವಾ ಅವ್ರಿಗೆ ಹೋಗೋದಕ್ಕೆ? ಅವ್ರಿಗೆ ಯಾಕೆ ಬೇಕು ಮತ್ತೆ ಸಂಘ? ಇಂಥ ಇಂಥ ಅಮಾಯಕರಿಗೆ ಸಂಘ ಬೇಡ ಅಂತ ಒಬ್ಬ ಸಂಘಟನೆಯಲ್ಲಿ ಇದ್ದಂಥ ಅಧಿಕಾರಿಗಳೇ ಇವ್ರು ತಾಕೀತು ಮಾಡಬೇಕಾದ್ರೆ ಅವ್ರಿಗೆ ಯಾಕೆ ಸರ್ ಮತ್ತೆ ಸಂಘಟನೆ? ನಮಗೆ ಗೌರವಾಧ್ಯಕ್ಷರು ಎ ಸಿ ಎಫ್ ಸಾಹೇಬ್ರು ವೀರೇಶ್ ನಾಯಕರು, ಅವರು ಇಪ್ಪತ್ತೊಂಬತ್ತು ವರ್ಷ ಸರ್ವೀಸು.
ಅರಣ್ಯಾಧಿಕಾರಿಯಾಗಿ ಅವರು ಏನು ರೇಂಜ್ ಆಫೀಸರ್ ಆಗಿದ್ದಾಗ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದಂಥವ್ರು. ಮತ್ತು ಅವ್ರಿಗೆ ಯಾಕೆ ಮತ್ತೆ ಎಲ್ಲ ಸೌಕರ್ಯನೂ ಇದೆಯಲ್ಲ, ಮತ್ತೆ ಯಾಕೆ ಬೇಕು ಅವ್ರಿಗೆ ಅಸೋಸಿಯೇಷನು? ಇದು ಅವ್ರ ತಾಕೀತು. ನಾಳೆಯಿಂದನೇ ನಿಮ್ಮನ್ನು ಬೇಡ ಅಂತ ನಾನು ಇವ್ರಿಗೆ ಹೇಳ್ತಿರೋದು ಅಷ್ಟೇ. ಬೇಜಾರು ಮಾಡ್ಕೋಬೇಡಿ ಸರ್, ನನಗೆ ಇಲ್ಲಿ ವೃತ್ತಾಧಿಕಾರಿದು ಕಿಂಚಿತ್ತೂ ತಪ್ಪಿಲ್ಲ, ನಿಮ್ಗೆ ಯಾರೂ ಗಮನಕ್ಕೆ ತರಲ್ಲ. ನಾನು ಬಂತಂದ್ರೆ ನಾನು ಅಷ್ಟೇ ಹೇಳೋದು, ನೀವು ಕೋರ್ಟ್ಗಾರ ಹೋಗಿ ಕಚೇರಿಗೆ ಹೋಗಿ ಸಾಯ್ತೀವಿ ಸಾಯ್ತೀವಿ ಅಂತ ಯಾವಾಗಿದ್ರು ನಾವು ಸಾಯ್ತೀವಿ, ಬಡ್ದು ಸತ್ತು ಬಿಡಿ, ಪುಟ್ಟಕ್ಕೆ ಬಡೀರಿ, ನಾಲ್ಕು ದಿನ ಎಚ್ಚೆತ್ಕೋಬೇಕು ಪ್ರತಿಯೊಬ್ಬರಿಗೂ ಅಂತಲ್ಲ, ನಾನು ಕೆಲವು ಅರಣ್ಯಾಧಿಕಾರಿಗಳಿಗೆ ಮಾತ್ರ, ಕೆಲವ್ರಿಗೆ ಅವ್ರ ಮಕ್ಕಳಲ್ವಾ ಸರ್, ಮಕ್ಕಳು ಸರ್ ಇವತ್ತು ಏನಾದರೂ ರೇಂಜರ್ ಮಾತಾಡ್ತಾರೆ ಅಂದ್ರೆ ತುಂಬ ಖುಷಿ ಪಡ್ತಾರೆ ಸರ್, ಅಯ್ಯೋ ನಮ್ಮ ರೇಂಜರ್ ನನ್ನ ಜೊತೆ ಮಾತಾಡ್ತಾರೆ ಅಂತಾರೆ. ಇವ್ರಿಗೆ ಹಿಂದ್ಗಡೆ ಬೆನ್ನಿಗೆ ಚೂರಿ ಹಾಕ್ತವ್ರೆ ಅಂತ ಗೊತ್ತಿಲ್ಲ. ನಾನು ನಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹಿಂದೆ ಆಗಿರೋದು ಆಗೋಗ್ಲಿ, ಮುಂದೆನಾರುವೆ ಇವತ್ತಿಂದನಾದ್ರೂ ಏನಿದ್ದಾರೆ ಸರ್ ಅವ್ರಿಗೊಂದು ಅನ್ನಕ್ಕೆ ಅವ್ರೊಂದು ಸಂಬಳಕ್ಕೆ ದಾರಿ ಮಾಡಿಕೊಡಿ ಬ್ಯಾಂಕ್ ಮುಖೇನ. ಮತ್ತೆ ನಾನು ಇನ್ನೇನು ಕೇಳಲ್ಲ ಸರ್, ಹಿಂದಿನಿಂದ ಕೊಡಿ, ಬ್ಯಾಂಕ್ ಬ್ಯಾಲೆನ್ಸ್ ಕೊಡಿ, ಬಾಕಿ ವೇತನ ಕೊಡಿ, ನನಗೆ ಅದೆಲ್ಲ ಬೇಡ.
ಅದೇ ಪಿ ಸಿ ಎಫ್ ಸಾಹೇಬ್ರಿಗೆ ಬರೆಯಮ್ ಸರ್, ಅದು E S I P F ಬರೆಯಮ್ sir.
ಹ್ಞೂ ಅದು ಮೆಮೊರಂಡಮ್ ಬ ಪಿ ಸಿ ಎಫ್
ಬಂತು ತೊಗೊಂಡು ಆಯ್ತು ಅಂದ್ರೆ
ಮೆಮೊರಂಡಮ್ ಇತ್ತಲ್ಲ,
ಎಕ್ಸ್ಟ್ರಾ ಅಲೋಕೇಶನ್ ಸಲುವಾಗಿ ಬರಬೇಕು.
ಅವ್ರಿಗೆ ಎಲ್ಲರಿಗೂ ಬ್ಯಾಂಕ್ ಮುಖಾಂತರ ಮಾಡ್ಬೋದು sir, E S I P F ಸಮೇತ.
ಮೆಮೊರಂಡಮ್ನೇ ಒಂದು ಅಟ್ಯಾಚ್ ಮಾಡಿ.
ಹಾಂ ಹಾಂ
ಹಾಂ, ಬರ್ರಿ ಸರ್.
ಇಲ್ಲ ಇಲ್ಲ, ಪಿ ಸಿ ಒಂದು ನಿಮಿಷ, ಪಿ ಸಿ ಸಿ ಎಫ್ ಸಾಹೇಬರಿಗೆ ನಾವು ಮನವಿ ಮಾಡ್ಕೋತೀವಿ ಸರ್. ಸರ್ ಈಗ ನಾನು ಇದು ಇದಕ್ಕೆ ಮುಂದುವರೆದ್ರೆ ಪನಿಷ್ಮೆಂಟ್ ಕೊಡಿ ಅಂತೀನಿ. ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಯಾರು ಕೆಲಸ ಮಾಡಿದವರು ಏನಾಯಿತು? ನನ್ನ ಹತ್ರ ಇವರು ಪ್ರತಿಯೊಂದು ವಿಡಿಯೋಗಳು ಕಳಿಸಿದ್ದಾರೆ, ನನ್ನ ಸಂಘಟನೆ ಮುಖಾಂತರ ನಾನು ಕೆಲಸ ಮಾಡ್ತಿರೋದಕ್ಕೋಸ್ಕರ ಕಳಿಸಿದ್ದಾರೆ. ಈಗ ಜಸ್ಟ್ ಪಿ ಸಿ ಸಿ ಎಫ್ಗೆ ಹೋಗೋದಲ್ಲ ಸರ್, ನಾನೇ ಹೋಗ್ತಿದ್ದೀನಿ, ಬೊಮ್ಮಾಯಿ ಸಾಹೇಬ್ರ ಹತ್ರ ಹೋಗ್ತಿದ್ದೀನಿ, ಎರಡು ಸಾವಿರ ಜನ ನೋಂದಣಿ ಇದ್ದಾರೆ
ಅಲ್ಲ, ಈಗ ಎರಡು ಸಾವಿರದ ಹದಿನೇಳರಿಂದಲೇ ಔಟ್ಸೋರ್ಸಸ್ ಮಾಡಿ ಅಂತ ಅಂದಮೇಲೆ ನೀವು ಕೆಲಸ ಮಾಡಿಸ್ಕೊತಾ ಇದ್ದೀರಿ, ನೀವೇನು ಅವ್ರಿಗೆ ದಾಖಲಾತಿ ಕೊಟ್ಟಿದ್ದೀರಿ, ಅಟೆಂಡೆನ್ಸ್ ಕೊಟ್ಟಿದ್ದೀರಾ?
ಅಷ್ಟೇ.
ನೀವು ಮಾಡಿಸ್ಕೊಂಡಿದ್ದೀರಿ ತಾನೇ, ಕೆಲಸ ಮಾಡಿಸಿದಿರಲ್ವ ಸರ್? ಎರಡು ಸಾವಿರದ ಹದಿನೇಳರಿಂದ ಔಟ್ಸೋರ್ಸಲ್ಲಿ ಮಾಡಿಸಿದಿರಲ್ವಾ?
ಈಗ ಪಿ ಸಿ ಸಿ ಎಫ್ ಬರೀ ಸರ್.
ಇಲ್ಲ, ನಮಗೆ ಔಟ್ಸೋರ್ಸ್ ಅಂತ ನಮ್ಮ ಹತ್ರ ಬಂದಿಲ್ಲ, ನಮ್ಮ ಹತ್ರ ಸ್ಯಾಂಕ್ಷನ್ ಆಗಿಲ್ಲ. ಇರೋದು ಪ್ಲಾಂಟೇಶನಲ್ಲಿ ಲೇಬರ್ ವರ್ಕರ್ ಅಂತ ಹೇಳಿ ಇದೆ ಅಷ್ಟೇ.
ಎಲ್ಲಿದೆ ಸರ್?
ನಮ್ಮ ಹಾಂ, ಲೇಬರ್ ವರ್ಕರ್ ಅಂತ plantation for protection of plantation ಅಂತ ಇದೆ.
ಅದೇ ಸರ್, ಡೈಲಿ ವರ್ಕರು.
ನಮ್ಮದು ಔಟ್ಸೋರ್ಸಲ್ಲಿ ಬಂದರೆ E S I P F ಜೊತೆಗೆ ಬರ್ತದೆ. ಅದು ಇದ್ರೆ ಏನು ಸಮಸ್ಯೆನೇ ಆಗಲ್ಲ. ನಮ್ಮ ಡ್ರೈವರ್ಸ್ ಆಗಲಿ ಡ್ರೈವರ್ಸ್ ಆಗಲಿ ಕಂಪ್ಯೂಟರ್, ಹಾಂ, ಅದಕ್ಕೆ ಹೇಳ್ತೇನೆ, ಅದಕ್ಕೆ E S I P F ಬೇಕು ಅಂತ ಹೇಳ್ತಾ ಇರೋದು.
ಅದೇ ಸರ್, ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಆಗಿರೋದೇ ಅದೊಂದು ದೋಷ ಆಗಿರೋದಲ್ಲಿ ನಾವು ನಾವು ಅದನ್ನೇ ಈಗ ಇವರು P C C the P C P watcher ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲಾದರೂ ಸಂಬಳ ಕೊಡಿ. ವೋಚರ್ಸಲ್ಲಿ
ಇಲ್ಲಿ ಪಿ ಸಿ ಪಿಲಿ ಕೊಟ್ಟಿದ್ರಲ್ಲ ಬೇರೆ ವೃತ್ತದಲ್ಲೆಲ್ಲ.
ಅಲ್ಲ, ಇದು ವೋಚರ್ಸ್ ಅಲ್ಲಿ ಮುಂಚೆ ನಾವು ಕಾಂಟ್ರಾಕ್ಟರ್ ಇಲ್ಲಿ ಇಲ್ಲದೆ ಹಾಗೆ ಡಿಪಾರ್ಟ್ಮೆಂಟ್ ಎಕ್ಸಿಕ್ಯೂಷನ್ ಮಾಡ್ತಿದ್ವಿ.
ವೋಚರ್ಸಲ್ಲಾದರೂ ಸಂಬಳ ಕೊಡಿ ಸರ್. ಆಯಿತು ಸರ್, ಈಗ ಬೆಂಗಳೂರು ವೃತ್ತದವರು
ಈಗ ಕಾಂಟ್ರಾಕ್ಟರ್
ಇಲ್ಲಿ ನೋಡಿ ಸರ್, ಸರ್
ಸರ್
ಕಾಂಟ್ರಾಕ್ಟರ್ ಪೇಮೆಂಟ್ ಮಾಡ್ತಾ ಇರೋದು,
ಇಲ್ಲಿ ಇಲ್ಲಿ ನೋಡಿ
ಸರ್ ಬೆಂಗ್ಳೂ
ಕಾಂಟ್ರಾಕ್ಟರ್ ಅಗ್ರಿಮೆಂಟ್
ಸರ್,
ಬೆಂಗಳೂರು ವೃತ್ತದವ್ರು ಕಳಿಸಿದಾರಲ್ಲ ಸರ್ ಮೊನ್ನೆ.
ಆಗಿರೋದು. ಇಲ್ಲ ಇಲ್ಲ, ಕೇಳ್ರಿ ಕೇಳ್ರಿ.
ಐದು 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 ಐದು
ಈಗ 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 ನಾವೇನು ವರ್ಕ್ ಕೊಡ್ತಾ ಇದೀವಲ್ಲ, ಕಾಂಟ್ರಾಕ್ಟರ್ ಜೊತೆಗೆ ಇವನ್ ಡಿಪಾರ್ಟ್ಮೆಂಟ್ ಎಕ್ಸಿಕ್ಯೂಷನ್ ಇದ್ರು ಪೀಸ್ ವರ್ಕ್ ಅಗ್ರಿಮೆಂಟ್ ಕಾಂಟ್ರಾಕ್ಟರ್ ಜೊತೆ ಮಾಡಿ ಕಾಂಟ್ರಾಕ್ಟರ್ನೇ ವರ್ಕ್ ತಗೊಂಡು ಕಾಂಟ್ರಾಕ್ಟರ್ ಪೇಮೆಂಟ್ ಮಾಡ್ತಾ ಇರೋದು.
ಯಾರು ಸರ್ ಕಾಂಟ್ರಾಕ್ಟು? ಇವ್ರು ನೋಡಿದ್ದಾರೆ ಈ ವ್ಯಕ್ತಿಗಳು.
ಸರ್, ಅದು ಹನ್ನೊಂದು ಸಾವಿರ ಮಾಡಿ
ಇಲ್ಲ, ಇದು ಇರೋದು ಹಾಗೆ
ಕಾಂಟ್ರಾಕ್ಟ್ ಯಾರು ಸರ್? ನೋಡಿ ಸರ್, ಇವ್ರು
ಸರ್, ನೀವು ಹನ್ನೊಂದು ಸಾವಿರ
ಈಗ ಪ್ರೊಸೀಜರ್ ಇರೋದು ಹಾಗೆ.
ಬೇಜವಾಬ್ದಾರಿ
ಅಲ್ಲ ಸರ್, ಸರ್
ಮಾಡಿ ಆರು ಸಾವಿರ ಕೊಡ್ತಾರೆ
ಇದು ಇದು
ಆಗಲ್ಲ, ಒಂದು ನಿಮಿಷ ಸರ್.
ಹನ್ನೊಂದು ಸಾವಿರ ಪೇಮೆಂಟ್ ಕೊಡೋರು ಆರು
ಯುದ್ಧಕ್ಕೆ ಕಾರಣ ಆಗುತ್ತೆ
ಈಗ ಇವರು ನಿಮ್ಮ ಎಂಪ್ಲಾಯಿದು ಹೌದಾ ಅಲ್ವಾ ಸರ್?
ಸಾವಿರ ರೂಪಾಯಿ ಕೊಡ್ತಾರೆ, ಯಾಕೆ ಕೊಡೋಲ್ಲ ಸರ್ ಅಂತ.
ಸರ್,
ಎಲ್ಲ ಹನ್ನೊಂದು ರೇಂಜ್ ಆಫೀಸರ್ ಅವರು.
ಇಲ್ಲಿರೋರು ಎಂಪ್ಲಾಯಿ ನಿಮ್ಮ ಎಂಪ್ಲಾಯಿ ಅಲ್ವಾ ಸರ್ ಇವರು?
ಒಬ್ಬರು ಮಾತಾಡ್ರಿ, ಒಬ್ಬರು.
ಇವ್ರಿಗೆ ಏನಾದರೂ ಏನಾದರೂ ಸಹಾಯ ಮಾಡಿ ಸರ್.
ಅದಕ್ಕೆ ನಾ ಹೇಳ್ತಾ ಇದೀವಿ, E S I E P F ಬೇಕು. ಅದು ಅದು ನಾವು ತಗೊಂಡೇವಂದ್ರೆ ಅವ್ರಿಗೆ ನಾವು ಪೇಮೆಂಟ್ ಮಾಡ್ಬೋದು, ಅವ್ರ ಅಕೌಂಟ್ಗೆ
ಹಾಂ.
ಅಲ್ಲ ಅಲ್ಲ ಸರ್,
ಸರ್.
ಪೇಮೆಂಟ್ ಮಾಡ್ಬೋದು.
ಹಾಗಲ್ಲ ಸರ್, ಹಾಗಲ್ಲ
ಸರ್, ನಾವು ಕಾಂಟ್ರಾಕ್ಟರ್
ಸರ್ ನೀವೇ
ಸರ್.
ಅಂತೀರಲ್ರಿ, ಕಾಂಟ್ರಾಕ್ಟರ್ ನೋಡಿಲ್ಲ ನಾವು.
ಅರ್ಥ ಮಾಡ್ಕೊಳ್ಳಿ ಸರ್,
ಒಂದು
ಪೇಮೆಂಟ್ ನಮ್ಮ ಡಿಪಾರ್ಟ್ಮೆಂಟ್ನವರೇ ಕೊಡ್ತಾರೆ.
ಈಗ ನೀವೇ ಅರ್ಥ ಮಾಡ್ಕೊಳ್ಳಿ.
ಎಲ್ಲಿದ್
ಇದು
ಯಾವ ಡಿಪಾರ್ಟ್ಮೆಂಟ್ ಎಲ್ಲಿ ಕೊಡ್ತದ?
ಎಲ್ಲ ನೀವೇ ಕಾಂಟ್ಯಾಕ್ಟರ್ ಇದ್ರಲ್ರಿ.
ಎಲ್ಲ ನೀವೇ ಕೊಡ್ತೀರಿ.
ಸರ್.
ನೀವೇ ಕಾಂಟ್ಯಾಕ್ಟರ್ ಇದ್ರಿ, ಯಾರು ಕಾಂಟ್ಯಾಕ್ಟರ್ ಇಲ್ರಿ.
ಯಾರು ಕೊಡ್ತಿದ್ದಾರೆ ಸರ್? ಸರ್ ಕೆಲವು ಕಡೆ ಫೋನ್ ಪೇ ಮಾಡ್ತಿದ್ದಾರೆ, ಕೆಲವು ಕಡೆ ಫಾರೆಸ್ಟ್ ಕೈಲಿ ಕೊಡ್ತಾ ಇದ್ದಾರೆ ಸರ್. ತಮ್ಮ ಗಮನಕ್ಕೆ ಕೊಡಕ್ಕೋಸ್ಕರನೇ ನಾನು ಬಂದಿದ್ದೀನಿ.
ಆ ಕಡೆ ದುಡ್ಡು ತಗೋತಾರೆ, ಕಿಸ್ದಾಗ ಇಳಿಸ್ಕೊತಾರೆ, ಮತ್ತೆ ಬಂದು ಶಾಮೀಲ್ ಆಗ್ತಾರೆ ಇವರು.
ಬೇಕಾದ್ರೆ ಇವತ್ತು ಹಾಲ್ಟ್ ಹಾಕ್ತೀನಿ ಸರ್, ಒಂದು ತಿಂಗಳು ನಾನು ಇಲ್ಲಿ ಹಾಲ್ಟ್ ಹಾಕ್ತೀನಿ.
ಇಲ್ಲಿ ಇಲ್ಲೂ ಇದ್ದಾರೆ ಸರ್. ಈಗ ಇವ್ರಿಗೆ ಕೈ ಕೊಡ್ತಾ ಇರೋರು ಇದಾರಲ್ಲ, ಕೈಲಿ ಇಸ್ಕೊಂಡಿರೋರು ಇದಾರೆ ಇಲ್ಲಿ.
ತೋರಿಸಿ ಅವ್ರಿಗೆ ಕೈಲಿ ಇಸ್ಕೊಂಡಿದಾರಲ್ಲ.
ಕೈಲೇ ಇಸ್ಕೊಂಡಿದ್ದೇವ್ರಿ ನಾವು.
ಈಗ ಪಿ ಸಿ ಸಿ ಎಫ್ ಬರೀತೀನಿ ಅಂತ ಅಂದ್ರೆ ಅದು ರಾಂಗ್ ಸ್ಟೇಟ್ಮೆಂಟ್ ಸರ್, ಇದನ್ನ ಮಾತಾಡಬಾರ್ದು.
ನಮ್ಮ ರೇಂಜರ್ ದುಡ್ಡು ಹಾಕ್ತಾರೆ ಸರ್. ಹಿಂದೆ ಫಾರೆಸ್ಟಾರು ರೊಕ್ಕ ತಂದು ಇವ್ರಿಗೆ ವಾಪಸ್ ತಂದು ಕೊಡ್ತಾರೆ ಇವ್ರಿಗೆ.
ಆಯಿತು, ಪಿ ಸಿ ಸಿ ಎಫ್ಗೆ ಬರೀರಿ, ಹದಿನೇಳರಿಂದ ಇವ್ರಿಗೆಲ್ಲರೂ ಬ್ಯಾಕ್ ವೇಜಸ್ ಕೊಟ್ಬಿಡಿ,
ಒಟ್ಟು ಬ್ಯಾನಿ ಅದ ಸರ್ ನನಗೆ.
P C C F order ಮಾಡ್ಯಾನ ರೀ sir.
ಅಷ್ಟಾದರೂ ಮಾಡಿ.
C C C F P F ಕೊಡತ್ತಿಲ್ಲ, order ಮಾಡ್ಯಾನ.
ಹೇಳಿದ್ದಾರೆ, ಮಾಡಿ ಮಾಡಿದ್ದಾರೆ ಮಾಡಿದ್ದಾರೆ.
ನಮ್ಮ ಗುಲ್ಬರ್ಗ ಡಿವಿಷನ್ ಆಗಲ್ರಿ ಇಲ್ಲಿ.
ಆಯಿತು ಆಯಿತು, ಮಾಡೋಣ.
ಆರ್ಡರ್ ಮಾಡ್ಯಾನಂದ್ರ ಕೊಟ್ಟೇನ್ರಿ.
ಒಂದು ನಿಮಿಷ ರೈಸ್ ಆಗಬೇಡಿ,
ನಾಳೆ ಅವ್ರನ್ನೇ ಕೆಲಸದಿಂದ ಕಿತ್ತೋಕ್ ಮಾಡ್ತಾರೆ
ನಾ ಈಗ ನಾವು
ಬೇಜಾರಾಗಿರ್ತದೆ ಪಾಪ ನೀವು ಕೆಲಸ.
ನನಗೆ ಹೊಟ್ಟೆ ಕಡಿತದ ರೀ,
ಇದೇ ಮಾತಾಡ್ತಾರೆ, ನಾಳೆ ಪ್ಲಾಂಟೇಶನ್ ಬರ್ಬೇಕು ಕೊಡಬೇಡ ಅಂತ
ಸರ್. ಅವ್ರಿಗೂ ಸರ್ ಹೆಂಡತಿ
ಮನಸ್ನಾಗ ನನಗೆ ಬ್ಯಾನಿ
ಅನೌನ್ಸ್ಮೆಂಟ್ ಮಾಡ್ತಾರೆ.
ಮಕ್ಳಿದ್ದಾರೆ ಸರ್,
ಆಯ್ತು ಆಯ್ತು,
ಆಗ್ತದೆ ನನಗೆ.
ಸಂಸಾರ ಇದೆ ಸರ್. ನೋಡಿ ಸರ್, ಒಂದೇ
ಬೇಜಾರು ಮಾಡ್ಕೋಬೇಡಿ ಪಾಪ
ಎಂಬತ್ತಾರು
ಸರ್ ತಮ್ಮಲ್ಲಿ ಒಂದೇ
ಏನ್ರಿ
ಕೆಲಸ.
ಒಂದು
ಎಂಬತ್ತೇಳು ವರ್ಷ ಡ್ಯೂಟಿ
ಸರ,
ಮನವಿ
ಮಾಡ್ಕೊತ ಹೊಂಟೀನಿ ನನಗೆ
ಚೌ ಹತ್ತು ವರ್ಷ ಸರ್ವಿಸ್ ಐತಿ ಇಲ್ಲಿ.
ಅಣ್ಣ, ಅಣ್ದಿರ ಅಣ್ದಿರ ಸೈಲೆಂಟ್.
ಲೀಡರ್ ತೊಗೊಂತಿಲ್ರಿ ಅವ್ರು.
ಒಂದೇ ಒಂದು ಮನವಿ ಸರ್. ಇವತ್ತು ನಾನು ಅನ್ಮ್ಯಾರಿಡ್ ಆಗಿ ಉಳಿದು ನಾನು ಯಾಕೆ ಹೋರಾಟಕ್ಕೆ ಇಳಿದಿದ್ದೀನಿ ಅಂದರೆ, ಕೆಲವು ಅರಣ್ಯಾಧಿಕಾರಿಗಳು ನನ್ನ ಅಣ್ಣನ ಕೊಂದು ಹಾಕಿದ್ರು ಸರ್. ಇವತ್ತು ಅವರು ಡಿ ಸಿ ಎಫ್ ಸಾಹೇಬ್ರ ಕೂರ್ತಾ ಇದ್ರು. ನನ್ನ ಅಣ್ಣನ ಹೊಳೆನರಸೀಪುರದಲ್ಲಿ ಕೊಂದು, ನಾನು ಯಾವತ್ತಾದರೂ ಅಳ್ತೀನಿ, ಕಣ್ಣೀರು ಬಿಡ್ತೀನಿ ಅಂದರೆ ಅವನಿಗೋಸ್ಕರ. ಅವನನ್ನು ಕೊಂದು ಹಾಸ್ಪಿಟಲ್ಗೆ ಹಾಕಿ ಪೋಸ್ಟ್ ಮಾರ್ಟಮೇ ಮಾಡಲಿಲ್ಲ ಸರ್. ಒಂದು ಆಕ್ಸಿಡೆಂಟ್ ಕೇಸ್ ಅಂದಮೇಲೆ ಪೋಸ್ಟ್ ಮಾರ್ಟಮ್ ಮಾಡಬೇಕು. ಟೂ ತೌಸಂಡ್ ಸೆವೆನ್ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಏಳರಲ್ಲಿ ಅದನ್ನೆಲ್ಲ ಸರ್ ಪೂರ್ತಿ ಕಿತ್ತು ಕಿತ್ತು ತೆಗೆದು ಎಲ್ಲ ದಾಖಲಾತಿ ತೋರಿಸಿದಾಗ ನಿನ್ನ ಅವ್ರ ಕೆಲಸನ ನಿನಗೆ ಮುಂದುವರ್ಸಿದ್ದೇನೆ ಅಂತ ನನಗೆ ಮುಂದುವರಿಸಿದ್ರು. ಪರ್ಮನೆಂಟ್ ಕೊಡ್ತೀನಿ ಪರ್ಮನೆಂಟ್ ಕೊಡ್ತೀನಿ ಅಂತ ಲಾ ಡಿಪಾರ್ಟ್ಮೆಂಟಿಗೆ ಬರೆದ್ರು ಸರ್. ನಾನೇ ನನ್ನ ನನ್ನ ವಿದ್ಯಾರ್ಹತೆ ನಿಮಗೆ ಹೇಳೋದೇನೇ ಬೇಕಿಲ್ಲ. ನನ್ನ ಹೆಸರು ಹೇಮಲತಾ ಅಂತ ಹೇಳಿ. ಸಾಕಷ್ಟು ನನಗೆ ವಿದ್ಯಾಭ್ಯಾಸ ನನ್ನ ಅಣ್ಣ ಮಣ್ಣು ತುಂಬಿ ಕಳಿಸಿರೋದು ಸರ್. ಒಂದು ನಾಲ್ಕು ಎಂಬತ್ನಾಲ್ಕು ಸರ್ ನಮ್ಮಣ್ಣ ಕೆಲಸಕ್ಕೆ ಸೇರಿರೋದು. ನಾನು ಸರ್ ಎಸ್ ಸಿ, ನಮಗೆ ಸಾಕಷ್ಟು ಬೆನಿಫಿಟ್ ಇದೆ. ನಮ್ಮ ಅಣ್ಣ B S C holder sir. ಇವತ್ತು ಅವನು ಇನ್ನೂ ರಿಟೈರ್ಡ್ ಆಗಿಲ್ಲ, ಅವನಿಗೆ ಡಿ ಸಿ ಎಫ್ ಆಗಿ ಚೇರಲ್ಲಿ ಕೂರ್ತಾ ಇದ್ದ. ಆರು ಎಂಟು ತೊಂಬತ್ತರ ಆದೇಶದಲ್ಲಿ ಒಂದು ನಾಲ್ಕು ಎಂಬತ್ನಾಲ್ಕರಿಂದ ಒಂದು ನಾಲ್ಕು ತೊಂಬತ್ನಾಲ್ಕಕ್ಕೆ ಹತ್ತು ವರ್ಷಕ್ಕೆ ಅವನು ಸಕ್ರಮಾತಿ ಆಗಿದ್ರೆ, ಈ ವಿರುದ್ಧ ಸರ್, ಇದ್ರ ವಿರುದ್ಧ ನನ್ನ ನನ್ನ ಒಬ್ಬ ಅಣ್ಣನ ಕಳ್ಕೊಂಡ್ರೆ ರಾಜ್ಯವ್ಯಾಪಿ ನನ್ನ ಅಣ್ಣ ತಮ್ಮಂದಿರು ಸಿಕ್ಕಿದ್ರು ಸಾಕು. ಮೂವತ್ತೊಂದು ಜಿಲ್ಲೆಗೂ ನಾನು ಮನೆ ಮಗಳಾಗಿದ್ದೀನಿ ಸರ್. ಈ ಈ ಸಂಬಂಧ ಇಟ್ಕೊಂಡು ನಾನು ಇವರಿಗೆ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಒಬ್ಬಣ್ಣನ ಭಗವಂತ ಕಿತ್ಕೊಂಡ, ಇಷ್ಟು ಹಣ್ಣನ್ನು ಕೊಟ್ಟ, ಕಿತ್ಕೊಂಡವನು ಯಾರು? ಅರಣ್ಯಾಧಿಕಾರಿ. ನನ್ನನ್ನು ಕೂಡ ಎರಡು ಸಾವಿರದ ಇಪ್ಪತ್ತು ನಿರಂತರವಾಗಿ ನಾನು ಕೆಲಸ ಮಾಡ್ಕೊ ಬಂದಿದ್ದವಳನ್ನ ಔಟ್ಸೋರ್ಸು ಬಂದ ತಕ್ಷಣ ಔಟ್ಸೋರ್ಸು ಅಂತ ಹೇಳಿ ನನಗೆ ಸಂಬಳ ಕೊಟ್ಟರು. ಜಸ್ಟ್ ನಾನು ಪಿ ಸಿ ಪಿನಲ್ಲಿ ಮಾಡಿ ನನ್ನ ಕೋರ್ಟಲ್ಲಿ ನಾನು ತಗೊಂತೀನಿ. ನನ್ನ ನನ್ನ ತಂದೆಗೆ ಎಂಬತ್ತೇಳು ವರ್ಷ, ನಮ್ಮ ತಾಯಿಗೆ ಎಪ್ಪತ್ತೆಂಟು ವರ್ಷ, ಕಣ್ಣು ಕಾಣಲ್ಲ ಸರ್. ಎಮ್ ಎಸ್ ಬಿಲ್ಡಿಂಗು ಸೌದೋಗಿದೆ sir, P C C office ಸೌದೋಗಿದೆ sir. ಇದರಿಂದಲೇ ನಾನು ಗಟ್ಟಿಯಾಗಿ ರೊಚ್ಚಿಗೆದ್ದೆ ಸರ್.
ಸರ್ ನಮಸ್ತೆ ಸರ್, ಪ್ಲೀಸ್.
ಇದರಿಂದಲೇ ಗಟ್ಟಿಯಾಗಿ ರೊಚ್ಚಿಗೆದ್ದು ಯಾರು ನೊಂದಿದ್ದಾರೆ ಬೆಂದಿದ್ದಾರೆ ಅವರಿಗೆ ಒಂದು ದೊಣ್ಣೆಯಾಗಿ ನಿಲ್ಲಬೇಕು, ಒಂದು ಊರ್ಗೋಲಾಗಿ ನಿಲ್ಲಬೇಕು ಅಂತ ಒಂದು ಸಂಘಟನೆ ಸ್ಥಾಪನೆ ಮಾಡಿದೆ ಸರ್. ಸರ್ ಒಂದು ಫೋರ್ಜರಿ ಲೀಡರ್ ಜೊತೆ ನಾನು ತಿರುಗಿಲ್ಲ. ನಾನು ಅಷ್ಟು ಸಾಕಷ್ಟು ವಿದ್ಯಾಭ್ಯಾಸ ಇದ್ರು ಇಡೀ ಹೊಳೆ ನರಸೀಪುರ ಎಂಟೈರ್ ಆಫೀಸ್ಗಳಲ್ಲಿ ನಾನು ಕಂಪ್ಯೂಟರ್ ಆಪ್ರೇಟರ್ ಆಗಿ ಕೆಲಸ ಮಾಡ್ತೀನಿ, ಹೋಗ್ತೀನಿ, ಹತ್ತತ್ತು ರೂಪಾಯಿಗೂ ದುಡಿತೀನಿ ಸರ್. ದುಡ್ದು ಎಲ್ಲ ಇದಕ್ಕೆ ಹಾಕ್ತೀನಿ. ನನಗೆ ಅದೊಂದೇ ಸರ್ ಉದ್ದೇಶ. ನನಗೆ ನೀವೇನು ಕೊಡಬೇಡಿ, ಇವ್ರಿಗೇನು ಕೊಡಬೇಡಿ, ಪರ್ಮನೆಂಟ್ ಮಾಡಿಬಿಡಿ. ಜಸ್ಟ್ ಅವ್ರಿಗೇನು ದುಡಿತಾರೆ ಅವರಿಗೆ ಒಂದು ಬ್ಯಾಂಕ್ ಥ್ರೂ ಇಂದ ಅವ್ರಿಗೆ ಸಂಬಳ ಕೊಡಿ ಸರ್. ನಾನು ನಿಮಗೆ ಕೈ ಮುಗಿದು ಬೇಡ್ತೀನಿ.
ಇಲ್ಲ, ಈಗ ಈಗ ಇಷ್ಟೆಲ್ಲ ಮಾತಾಡಿದ್ರಿ. ಈಗ ನಾನು ನಮ್ಮಲ್ಲಿನೇ ಇಲ್ಲ ಇಲ್ಲ, ಇದು ನನ್ನ ಸರ್ಕಲ್ ವ್ಯಾಪ್ತಿಯಿಂದ ಒಂದು ಡಿ ಒ ಬಂದಾರೆ ಹೇಳಿ.
ಈ ನೋವು ನನ್ನಲ್ಲಿ
ಈಗ ಅವ್ರಿಗೆ ಮ್ಯಾಗ ಮುಳಗ ಜನ ಹೇಳ್ತಾರೆ, ಆಗುತ್ತೆ ಅಲ್ಲ?
Sir sir she is hundred percent right sir.
Okay.
ಇಲ್ಲಿ ಏನಾಗಿಬಿಟ್ಟಿದೆ ಸರ್, ಇರ್ಮ ಇರ್ಮ ನಾನು ನಿಮ್ಮ ಪೇನ್ ಇವ್ರ ಪೇನಲ್ಲಿ ನಂಗೆ ಗೊತ್ತಿದೆ.
Thank you very much sir, thank you.
ನಾನು ನನ್ನ ಕೆಲ ನನ್ನ ಹತ್ರ ಕೆಲಸ ನಂದು ರಾಯಚೂರು
ಯಾವುದು ಸರ್ ಯಾದಗಿರಿನ ಯಾವ ಯಾವ D C F sir?
Raichur, Raichur.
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 ಹಾಂ,
A C F ಸಾಹೇಬರು ಬಾಬು ಮೇಧ ಇದ್ದಾರಲ್ಲ, ಅವರು ನನ್ನ ಸಂಘಟನೆಯಲ್ಲಿ ಇರೋರು.
ಹೌದು. ಹಾಂ,
ನಿವೃತ್ತಿ ಆದಮೇಲೆ ತೋರಿಸ್ತೀನಿ. ಎ ಸಿ ಎಫ್ ವೀರೇಶ್ ನಾಯ್ಕರು ಇದ್ದಾರಲ್ಲ, ಅವರು ನಮ್ಮ ಸಂಘಟನೆಯಲ್ಲಿರೋರು.
ನೋಡಮ್ಮ, ಎಲ್ಲರೂ ದೊಡ್ಡ ಜನ ನೋಡಿ.
ಅತಿನೆಯಲ್ಲಿ ಐತಿನಲ್ಲಿ ಕೆ ಡಿ ಮುಚ್ಚಂಡಿಯವರು ನಮ್ಮ ಜೊತೆ ಇರೋರು.
ನೀವು ಯಾರ್ಯಾರು ಹೇಳಿ, ನಿಮ್ಮ ಹೆಸರೇನು ಹೇಳಿ?
ಹೇಮಲತಾ ಸರ್.
ಹೇಮಲತಾ ಅವರೇ, ನೀವು ಹೇಳ್ದವರೆಲ್ಲ ದೊಡ್ಡ ದೊಡ್ಡ ಜನ.
ಹಾಂ ಸರ್. ಹ್ಞೂ ಸರ್.
ಅವರು ಆ ಕೆಲಸ ಮಾಡಿ ಬಂದಿರೋರ.
ಇವರೆಲ್ಲ ರೂವಾರಿಗಳು ಅದಕ್ಕೆ.
ನಾನು ಅದಕ್ಕೆ ನಾನು ಹೇಳ್ತೇನೆ, ಅವರೆಲ್ಲ ಆ ಕೆಲಸ ಮಾಡಿ ಬಂದಿರೋರ.
ಹಾಂ ಹೌದು.
ಅದು ಹೊರತುಪಡಿಸಿ ಏನು ಬಂದಿಲ್ಲ. ಈಗ ಏನಾಗಿದೆ, ನಿಮಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಸಾಹೇಬ್ರಿಗೂ ಅವಾಗ ಡಿಸ್ಕಸ್ ಮಾಡ್ತಾ ಇರ್ತೀವಿ.
ಹ್ಞೂ
ಈಗ ಇವರು ಪಿ ಸಿ ಪಿ ವಾಚರ್ ಅಂತ ಇಟ್ಕೊಳ್ಳಿ, ಅರ್ಥ ಆಯ್ತಾ?
ಎಸ್ ಸರ್. ಹ್ಞೂ
ಈ ಪಿ ಸಿ ಪಿ ವಾಚರ್ ಇವ್ರಿಗೆಲ್ಲ ಗೊತ್ತಿದೆ.
ಹ್ಞೂ ಸರ್.
ಪಿ ಸಿ ಪಿ ಅವ್ರ ಕತೆ ಏನಾಗಿದೆ, ಪ್ಲಾಂಟೇಶನಲ್ಲಿ ಪಿ ಸಿ ಪಿ ಬರೋದು ಬೇರೆ ಥರ ಇರ್ತದೆ, ಪ್ಲಾಂಟೇಶನ್ ಮೇಂಟೆನೆನ್ಸ್ ಬರೋದು ಅದು ಪಿ ಸಿ ಪಿ ಬೇರೆ ಥರ ಇರ್ತದೆ.
ಹ್ಞೂ ಹ್ಞೂ
ಕಾಂಟ್ರಾಕ್ಟ್ ಬೇಸಿಸಲ್ಲಿ ಪಿ ಸಿ ಪಿ ಮಾಡೋದು ಅದು ಬೇರೆ ಥರ ಇರ್ತದೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಇಲ್ಲಿ ಏನಾಗಿದೆ, ಪ್ಲಾಂಟೇಶನ್ ಇದರಲ್ಲಿ ಏನು ಮಾಡ್ತಾರೆ, ಒಬ್ಬನ ಹೆಸರಲ್ಲಿ ಸರ್, ಇವ್ರಿಗೊಂದು ಇಪ್ಪತ್ತ್ಮೂರು ಸಾವಿರ ಬಂತು ಅಂತ ಇಟ್ಕೊಳ್ಳಿ ಸರ್,
ಹ್ಞೂ.
ಹ್ಞೂ.
ಅಲ್ಲಿ ಮೂರು ಜನ.